ರೈತರು ತಮ್ಮ ಆದಾಯವನ್ನು ದ್ವಿಗುಣಗೊಳಿಸಬೇಕಾದರೆ ಕೃಷಿಯಲ್ಲಿ ಹವಾಮಾನ ವೈಪರೀತ್ಯಗಳಿಂದ ಉಂಟಾಗುವ ನಷ್ಟವನ್ನು ಕಡಿಮೆಗೊಳಿಸುವುದರ ಕಡೆಗೆ ಗಮನ ಹರಿಸಬೇಕು. ಪ್ರಸ್ತುತ ಹವಾಮಾನದಲ್ಲುಂಟಾಗುತ್ತಿರುವ ಏರುಪೇರಿನಿಂದಾಗಿ ಕೃಷಿ ಕ್ಷೇತ್ರ ನಲುಗುತ್ತಿದೆ. ಇದನ್ನು ಗಮನದಲ್ಲಿಟ್ಟುಕೊಂಡು ಭಾರತೀಯ ಹವಾಮಾನ ಇಲಾಖೆ ಮಳೆ ಮುನ್ಸೂಚನೆಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ. ರೈತರು ಈ ಮಳೆ ಮುನ್ಸೂಚನೆಗಳ ಬಗ್ಗೆ ತಿಳಿದುಕೊಂಡು ಅದಕ್ಕೆ ತಕ್ಕಂತೆ ಬೆಳೆ ಪದ್ಧತಿಯನ್ನು ಅನುಸರಿಸಬೇಕು ಎನ್ನುವ ತಜ್ಞರು ಹವಾಮಾನ ಆಧಾರಿತ ಬೆಳೆ ಯೋಜನೆಯ ಕುರಿತು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ರೈತ ಬಾಂಧವರೇ ನಮಸ್ಕಾರ. ತಮ್ಮೆಲ್ಲರಿಗೂ ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ರೈತ ಬಾಂಧವರು ಸಾಕಷ್ಟು ಪ್ರಮಾಣದಲ್ಲಿ ಬಹಳಷ್ಟು ವರ್ಷಗಳ ಹಿಂದೆ ಈ ಒಂದು ಮಳೆ ಆಧಾರಿತ ಬೆಳೆ ಪದ್ಧತಿಗಳನ್ನು ಮಾಡ್ತಾಯಿದ್ರು. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಬದಲಾವಣೆಗಳು ಹವಾಮಾನದಲ್ಲಿ ಕಾಣ್ತಾ ಇದ್ದೇವೆ. ಅದು ಉಷ್ಣತೆಯ ಏರುಪೇರಾಗ್ಬೋದು ಅಥವಾ ಮಳೆಯ ಹಂಚಿಕೆಯ ಪ್ರಮಾಣ ಆಗ್ಬೋದು. ವಾರ್ಷಿಕ ಮಳೆ ಸರಾಸರಿ ಖಚಿತವಾಗಿ ಬಿದ್ದರೂ ಸಹ ಅದು ಹಂಚಿಕೆ ಆಗ್ತಕ್ಕಂಥದ್ದು ಸ್ವಲ್ಪ ವಿಭಿನ್ನವಾಗಿದೆ. ಹಾಗಾಗಿ ಎಲ್ಲ ರೈತ ಬಾಂಧವರು ಬೆಳೆ ಯೋಜನೆಗಳನ್ನು ಹಾಕ್ಕೊಂಡು ಬೆಳೆಗಳನ್ನು ಬೆಳೆದ್ರೆ ಹೆಚ್ಚಿನ ಅನುಕೂಲತೆಗಳನ್ನು ಪಡಿಬಹುದು. ಈ ಒಂದು ಹವಾಮಾನ ಆಧಾರಿತ ಬೆಳೆ ಯೋಜನೆ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆಯಲ್ಲಿ ಇದ್ದಾರೆ ಕೃಷಿ ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ತಿಮ್ಮೇಗೌಡರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ತಿಮ್ಮೇಗೌಡ್ರೆ, ಕಾರ್ಯಕ್ರಮಕ್ಕೆ ತಮ್ಗೆ ಆತ್ಮೀಯವಾದಂತಹ ಸ್ವಾಗತ ಕೂಡ.
ನಮಸ್ಕಾರ, ಧನ್ಯವಾದಗಳು.
ಈಗ ಈ ಒಂದು ಬೆಳೆ ಹವಾಮಾನ ಆಧಾರಿತ ಬೆಳೆ ಯೋಜನೆ ಅಂತ ನಾವೇನು ಕರಿತೇವೆ, ಈಗಂದ್ರೆ ಏನು ಅಂತೀರಿ?
ಹೌದು,
ಒಂದು ಕಿರು ಪರಿಚಯ ಪ್ರಾರಂಭದಲ್ಲಿ ನಮ್ಮ ರೈತ ಬಾಂಧವರಿಗೆ ತಾವು ಮಾಡಿಕೊಡಿ.
ಖಂಡಿತ. ಕರ್ನಾಟಕ ರಾಜ್ಯ ಕೃಷಿ ಪ್ರಧಾನವಾದಂಥ ರಾಜ್ಯ.
ಹಾಂ
ಈ ಕೃಷಿ ಪ್ರಧಾನವಾದಂಥ ರಾಜ್ಯದಲ್ಲಿ ಬಹುತೇಕ ಪ್ರದೇಶ ನಾವು ಮಳೆ ಆಶ್ರಿತ ಬೇಸಾಯವನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ರೈತ ಬಾಂಧವರು ಅವಲಂಬಿಸಿದ್ದಾರೆ.
ಹ್ಞೂ
ಹವಾಮಾನ ಬದಲಾವಣೆಯಿಂದ ವಾತಾವರಣದಲ್ಲಿ ಉಷ್ಣಾಂಶ ಹೆಚ್ಚಳ ಆಗ್ತಾ ಇರ್ತಕ್ಕಂಥದ್ದು ಒಂದೆಡೆ ಆದರೆ, ಮತ್ತೊಂದು ಕಡೆ ಏನಾಗ್ತಾ ಇದೆ, ಮಳೆಯ ಹಂಚಿಕೆನಲ್ಲಿ ವ್ಯತ್ಯಾಸ ಆಗ್ತಾ ಇದೆ.
ಹ್ಞೂ ಹ್ಞೂ ಹೌದು.
ಯಾವ ರೀತಿ ಆಗ್ತಾ ಇದೆ ಅಂತಂದ್ರೆ, ಈ ಮಳೆಯನ್ನ ನಾವು ಮೂರು ವಿಚಾರ ಇಟ್ಕೊಂಡು ನಾವು ನೋಡ್ಬೇಕಾಗತ್ತೆ.
ಹ್ಞೂ ಯಾವುದು ಅಂತೀರಿ?
ಮೊದಲನೇದು ಮಳೆಯ ಪ್ರಮಾಣ, ವರ್ಷಕ್ಕೆ ಎಷ್ಟು ಮಳೆ ಬೀಳಬೇಕೋ ಅಷ್ಟು ಮಳೆ ಬೀಳುತ್ತಾ ಅಂತಕ್ಕಂಥದ್ದು.
ಎಷ್ಟಾಗುತ್ತೆ? ಹ್ಞೂ
ಎರಡನೇದು ಮಳೆಯ ಹಂಚಿಕೆ.
ಹ್ಞೂ
ಮಳೆಯ ಹಂಚಿಕೆ ಅಂತಂದ್ರೆ ಯಾವ ಜಾಗದಲ್ಲಿ ಮಳೆ ಉಯ್ಬೇಕು ಆ ಜಾಗದಲ್ಲಿ ಮಳೆ ಉಯ್ಯುತ್ತಾ, ಯಾವ ಸಮಯದಲ್ಲಿ ಮಳೆ ಹುಯ್ಬೇಕು ಆ ಸಮಯದಲ್ಲಿ ಮಳೆ ಹುಯ್ಯುತ್ತಾ ಅಂತಕ್ಕಂಥದ್ದು ಎರಡನೇದು.
ಹ್ಞೂ ಹ್ಞೂ
ಮತ್ತೆ ಮೂರನೇದು ಮಳೆಯ ತೀವ್ರತೆ. ಮಳೆಯ ತೀವ್ರತೆ ಅಂತಂದ್ರೆ ಬೀಳ್ಬೇಕಾದಂತ ಮಳೆ 5 ನಿಮಿಷಕ್ಕೆ ರಭಸವಾಗಿ ರಬರಬ ಅಂತ ಊದ್ಬಿಡುತ್ತಾ ಅಥವಾ ನಿಧಾನಗತಿನಲ್ಲಿ ಉಯ್ಯುತ್ತಾ ಅಂತಕ್ಕಂಥ ಒಂದು ಅಂಶ ಆಗುತ್ತೆ. ಒಟ್ಟು ವರ್ಷಕ್ಕೆ ಬೀಳ್ತಕ್ಕಂಥ ವಾರ್ಷಿಕ ಮಳೆ ಏನ್ ಬೀಳ್ತಾ ಇದೆ ಅಷ್ಟು ಪ್ರಮಾಣದಲ್ಲಿ ಮಳೆ ಬೀಳ್ತಾ ಇದೆ.
ಅಷ್ಟು ಬೀಳ್ತಾ ಇದೆ,
ಆದ್ರೆ ಇನ್ನು ಮಳೆಯ ತೀವ್ರತೆಯನ್ನ ತಗೊಂಡ್ರೆ ಬಹುಶಃ ನಮ್ಗೆಲ್ಲ ಗೊತ್ತೇ ಇದೆ, ನಾವು ಚಿಕ್ಕವರಾಗಿದ್ದಾಗ ನಿಧಾನಗತಿನಲ್ಲಿ ಉಯ್ತಾ ಇದ್ದಂತ ಮಳೆ ಇತ್ತೀಚಿನ ದಿನಗಳಲ್ಲಿ ರಭಸವಾಗಿ ತೀವ್ರಗತಿನಲ್ಲಿ ಬೀಳ್ತಕ್ಕಂಥ ಮಳೆಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ.
ಕಾಣ್ತಾ ಇದೀವಿ.
ಒಂದು. ಮೂರನೇದು ಮಳೆಯ ಹಂಚಿಕೆನಲ್ಲಿ ಸಾಕಷ್ಟು ವ್ಯತ್ಯಾಸ ಆಗಿದೆ ಅಂತ ನಾವು ಹೇಳಿದ್ವಿ. ಬಹುಶಃ ಮಳೆಯ ಹಂಚಿಕೆನಲ್ಲಿ ಅಂತಂದ್ರೆ ಒಂದು ಪ್ರದೇಶವಾರು ಮಳೆಯ ಹಂಚಿಕೆ, ಮತ್ತೊಂದು ಸಮಯವಾರು ಮಳೆಯ ಹಂಚಿಕೆ. ಪ್ರದೇಶವಾರು ಮಳೆಯ ಹಂಚಿಕೆ ಅಂತಂದ್ರೆ ಯಾವ ಯಾವ ಜಾಗದಲ್ಲಿ ಎಷ್ಟೆಷ್ಟು ಮಳೆ ಉಯ್ಬೇಕೋ ಅಷ್ಟು ಮಳೆ ಉಯ್ತಾ ಇದೆಯಾ ಅಂತಕ್ಕಂಥದ್ದು ಪ್ರದೇಶವಾರು ಹಂಚಿಕೆ. ಇನ್ನೊಂದು ಸಮಯವಾರು ಹಂಚಿಕೆ. ಸಮಯವಾರು ಹಂಚಿಕೆ ಅಂದ್ರೆ ವರ್ಷದಲ್ಲಿ ಇಂತಿಂತ ಕಾಲದಲ್ಲಿ ಇಂತಿಂತ ಇಷ್ಟು ಮಳೆ ಆಗ್ಬೇಕು ಅಂತಕ್ಕಂಥ ಒಂದು ಸರಾಸರಿ ಇದೆ ಸೊ ಈಗ ನಮ್ಮ ಸಮಸ್ಯೆ ಆಗಿರ್ತಕ್ಕಂಥದ್ದು ಎಲ್ಲಿ ಅಂತಂದ್ರೆ ಒಂದು ಪ್ರದೇಶವಾರು ಮಳೆ ಹಂಚಿಕೆನಲ್ಲಿ ಆಗಿರ್ತಕ್ಕಂಥ ವ್ಯತ್ಯಾಸ, ಮತ್ತೊಂದು ಸಮಯವಾರು ಮಳೆ ಹಂಚಿಕೆನಲ್ಲಿ ಆಗಿರ್ತಕ್ಕಂಥ ವ್ಯತ್ಯಾಸ.
ಇದೆ, ಹೌದು.
ಸೊ ಈ ನಿಟ್ಟಿನಲ್ಲಿ ಈ ವ್ಯತ್ಯಾಸಕ್ಕೆ ಹೊಂದ್ಕೊಂಡಂತೆ ನಮ್ಮ ಕೃಷಿ ಪದ್ಧತಿಯನ್ನ ಅಳವಡಿಸ್ಕೊಂಡ್ರೆ ಮಾತ್ರ ಮಳೆಯಾಶ್ರಿತ ಕೃಷಿನಲ್ಲಿ ನಾವು ಸುಸ್ಥಿರತೆಯನ್ನ ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ.
ಹಾಗಾದ್ರೆ ಈಗಾಗಲೇ ಮುಂಗಾರು ಶುರು ಆಗ್ತಾ ಇದೆ, ಬಿತ್ತನೆ ಕಾರ್ಯಗಳು ಎಲ್ಲ ಕಡೆನೂ ನಡೀತಾ ಇದ್ದೇವೆ ಅನ್ಕೊಳ್ಳೋಣ.
ಹೌದೌದೌದು.
ಈಗ ಏನು ಯೋಜನೆಗಳನ್ನ ನಮ್ಮ ರೈತ ಬಾಂಧವರು ಕೈಗೊಂಡ್ರೆ ಉತ್ತಮವಾದಂತಹ ಫಸಲನ್ನ ಪಡೆಯೋದಕ್ಕೆ ಒಳ್ಳೆ ಅನುಕೂಲ ಆಗುತ್ತೆ ಅಂತೀರಿ?
ಈ ನಿಟ್ಟಿನಲ್ಲಿ ನಮ್ಮ ರೈತ ಬಾಂಧವರು ಮೊದಲು ತಿಳ್ಕೋಬೇಕಾಗಿರ್ತಕ್ಕಂಥದ್ದು ಈ ವರ್ಷದ ಮಳೆಯ ಮುನ್ಸೂಚನೆ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ ರೈತ ಬಾಂಧವರು ತಮ್ಮ ಬೆಳೆ ಪದ್ಧತಿಯನ್ನ ಅಳವಡಿಸ್ಕೊತಕ್ಕಂಥ ಮುಂಚಿತವಾಗಿ ತಿಳ್ಕೋಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಭಾರತ ಹವಾಮಾನ ಇಲಾಖೆ, ಇಂಡಿಯಾ ಮೆಟ್ರಲಾಜಿಕಲ್ ಡಿಪಾರ್ಟ್ಮೆಂಟ್ IMD ಅಂತ ಏನ್ ಕರಿತೀವಿ, ಈಗಾಗಲೇ ನಮ್ಮ ಮುಂಗಾರು ಮುನ್ಸೂಚನೆಯನ್ನು ನೀಡಿದ್ದಾರೆ. ಈ ವರ್ಷ ವಾಡಿಕೆಗಿಂತ ಹೆಚ್ಚಿನ ಮಳೆ ಬೀಳುತ್ತೆ ಅಂತಕ್ಕಂಥ, ಮುಂಗಾರು ಮಳೆ ಆಗುತ್ತೆ ಅಂತಕ್ಕಂಥ ಸೂಚನೆಯನ್ನ ಈಗ ಆಲ್ರೆಡಿ ನೀಡಿದ್ದಾರೆ.
ಹೌದು.
ಸೊ ಈಗಾಗಲೇ ನಮ್ಗೆ ಮುಂಗಾರು ಅಂತಂದ್ರೆ 4 ತಿಂಗಳನ್ನ ನಾವು ಪರಿಗಣಿಸ್ತೀವಿ. ಒಂದು ಜೂನ್, ಜುಲೈ, ಆಗಸ್ಟ್ ಮತ್ತೆ ಸೆಪ್ಟೆಂಬರ್ ತಿಂಗಳಿನಲ್ಲಿ. ಅದರಲ್ಲಿ ಈಗಾಗಲೇ ನಾವು ಜೂನ್ ತಿಂಗಳನ್ನ ಮುಗಿಸಿದೀವಿ. ಜೂನ್ ತಿಂಗಳ ಮಳೆಯ ಸನ್ನಿವೇಶವನ್ನ ನಾವು ಗಮನಿಸೋದಾದ್ರೆ ಕರ್ನಾಟಕ ರಾಜ್ಯದಲ್ಲಿ ವಾಡಿಕೆಗಿಂತ ಒಟ್ಟಾರೆಯಾಗಿ 4 ಪಟ್ಟು 4% ಹೆಚ್ಚುವರಿ ಮಳೆ ಆಗಿದೆ ಜೂನ್ ತಿಂಗಳಿನಲ್ಲಿ. ಇನ್ನು ಜುಲೈ ತಿಂಗಳ ಮುನ್ಸೂಚನೆಯನ್ನ ನೋಡೋದಾದ್ರೆ ಜುಲೈ ತಿಂಗಳಿನಲ್ಲಿ ವಾಡಿಕೆಗಿಂತ ಹೆಚ್ಚು ಮಳೆ ಬೀಳುತ್ತೆ ಅಂತಕ್ಕಂಥ ಮುನ್ಸೂಚನೆಯನ್ನ ಭಾರತ ಹವಾಮಾನ ಇಲಾಖೆ ನೀಡಿದೆ ಈಗಾಗಲೇ. ಸೊ 10% ಹೆಚ್ಚುವರಿ ಮಳೆ ಆಗ್ಬೋದು ಅಂತಕ್ಕಂಥ ಸೂಚನೆ ಇದೆ. ಕರಾವಳಿ ಮತ್ತೆ ಮಲೆನಾಡು ಪ್ರದೇಶದಲ್ಲಿ ಹೆಚ್ಚುವರಿ ಮಳೆ ಆಗುತ್ತೆ ಈ ಒಂದು ಇದರಲ್ಲಿ ಮಾಸದಲ್ಲೂ ಕೂಡ. ಇನ್ನು ಆಗಸ್ಟ್ ತಿಂಗಳನ್ನ ನಾವು ನೋಡೋದಾದ್ರೆ ಈ ಆಗಸ್ಟ್ ತಿಂಗಳಿನಲ್ಲಿ ವಾಡಿಕೆಗಿಂತ ಬಹುತೇಕ ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚುವರಿ ಮಳೆ ಆಗುವಂತ ಮುನ್ಸೂಚನೆ ಇದೆ. ಸೆಪ್ಟೆಂಬರ್ ತಿಂಗಳಿನಲ್ಲೂ ಕೂಡ ಹೆಚ್ಚುವರಿ ಮಳೆ ಆಗುವಂತ ಮುನ್ಸೂಚನೆ ಇದೆ. ಸೊ ಈ ನಿಟ್ಟಿನಲ್ಲಿ ರೈತ ಬಾಂಧವರು ನಮ್ಮ ಒಂದು ಬೆಳೆ ಪದ್ಧತಿಯನ್ನ ಅಳವಡಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ.
ಈಗ ಬೆಳೆ ಪದ್ಧತಿಯನ್ನ ಇವತ್ತಿನ ವಸ್ತುಸ್ಥಿತಿಯನ್ನ, ಈ ವರ್ಷದ ಇವತ್ತಿನ ವಸ್ತುಸ್ಥಿತಿಯನ್ನ ನೋಡಿದರೆ ಕರ್ನಾಟಕ ರಾಜ್ಯದಲ್ಲಿ ಮುಂಗಾರದಲ್ಲಿ ಬಿತ್ತನೆ ಏನಾಗಬೇಕಿತ್ತು ಆ ಬಿತ್ತನೆಯಲ್ಲಿ ಈಗಾಗಲೇ 53% ಅಷ್ಟು, 53% ಬಿತ್ತನೆ ಈಗಾಗಲೇ ಆಗಿದೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಈ ನೀರಾವರಿ ಅಚ್ಚುಕಟ್ಟು ಪ್ರದೇಶದಲ್ಲಿ ಬಂದಾಗ ಈಗ ಆಲ್ರೆಡಿ ನಮಗೆ KRS ಮತ್ತೆ ಕಾವೇರಿಯ ಎಲ್ಲಾ ಅಣೆಕಟ್ಟುಗಳು ಈಗ ಆಲ್ರೆಡಿ ಭರ್ತಿಯಾಗಿರೋ ಕಾರಣದಿಂದ ಕಾಲುವೆನಲ್ಲೂ ಕೂಡ ವಾಡಿಕೆಗಿಂತ ಮುಂಚಿತವಾಗಿ ನೀರನ್ನು ಹರಿಸುವಂತ ಯೋಜನೆಯನ್ನ ಸರ್ಕಾರ ಹಾಕೊಂಡಿದೆ ಈಗಾಗಲೇ.
ಬರ್ತೇವೆ. ಹ್ಞೂ ಸಾಧ್ಯತೆಗಳಿದೆ. ಹೌದು.
ಸೊ ಆ ನಿಟ್ಟಿನಲ್ಲಿ ನಮ್ಮ ಭತ್ತ ಮತ್ತೆ ಅಲ್ಲಿ ಕಬ್ಬು ಪ್ರಮುಖವಾದಂಥ ಬೆಳೆ ಆಗಿರ್ತವೆ. ಅದನ್ನು ನಮ್ಮ ವಾಡಿಕೆ ಪದ್ಧತಿ ಏನಿತ್ತು ಆ ರೀತಿಯಲ್ಲೇ ನಾಟಿ ಮಾಡ್ತಕ್ಕಂಥದ್ದಕ್ಕೆ ಅಥವಾ ಬಿತ್ತನೆ ಮಾಡ್ಕೊಳ್ಳೋದಕ್ಕೆ ಕಡೆಗೆ ಗಮನ ಹರಿಸ್ತಕ್ಕಂಥದ್ದು ಸೂಕ್ತ ಆಗುತ್ತೆ. ಇನ್ನು ದಕ್ಷಿಣ ಒಳನಾಡಿನ ಮಳೆಯಾಶ್ರಿತ ಪ್ರದೇಶಕ್ಕೆ ಬಂದ್ರೆ, ಮಳೆಯಾಶ್ರಿತ ಪ್ರದೇಶದಲ್ಲಿ ಪ್ರಮುಖವಾಗಿ ನಾವು ಬೆಳೀತಕ್ಕಂಥ ಬೆಳೆ ಅಂತಂದ್ರೆ ನಮಗೆ ಇದು ಯಾವುದು ರಾಗಿ ಪ್ರಮುಖವಾದಂಥ ಆಹಾರ ಬೆಳೆ.
ಹ್ಞೂ ರಾಗಿ ಪ್ರಮುಖವಾದ. ಹೌದು.
ಅದರಲ್ಲೂ ಕೂಡ ಈ ವರ್ಷ ರಾಗಿಗೆ ಈ ಮಿನಿಮಮ್ ಸಪೋರ್ಟ್ ಪ್ರೈಸ್ ಅಂತ ನಾವೇನು ಕರಿತೀವಿ, ಓಕೆ, ಕನಿಷ್ಠ ಬೆಲೆ, ಬೆಂಬಲ ಬೆಲೆ ಅಂತ ಏನು ಕರಿತೀವಿ, ಆ ಬೆಂಬಲ ಬೆಲೆಯಲ್ಲಿ ಉತ್ತಮವಾದಂಥ ಬೆಲೆಯನ್ನು ನೀಡಿರೋದ್ರಿಂದ ರೈತ ಬಾಂಧವರು ಹೆಚ್ಚಿನ ಪ್ರಮಾಣದಲ್ಲಿ ರಾಗಿಯನ್ನ ಬಿತ್ತನೆ ಮಾಡಲಿಕ್ಕೆ ಸಾಧ್ಯತೆ ಇದೆ.
ಹಾಂ, ಬೆಂಬಲ ಬೆಲೆ ಯೋಜನೆ. ಹ್ಞೂ ಹ್ಞೂ ಹೌದು.
ಸೊ ಆ ನಿಟ್ಟಿನಲ್ಲಿ ನೋಡೋದಾದ್ರೆ ರಾಗಿಯನ್ನ ನಾವು ಪ್ರಮುಖವಾಗಿ ಜುಲೈ ಕೊನೆಯ ಭಾಗದಿಂದ ಆಗಸ್ಟ್ ಕೊನೆಯ ಭಾಗದವರೆಗೆ ದಕ್ಷಿಣ ಒಳನಾಡು ಪ್ರದೇಶದಲ್ಲಿ ಬಿತ್ತನೆ ಮಾಡ್ತಕ್ಕಂಥದ್ದು ವಾಡಿಕೆ ಖಂಡಿತ.
ಹ್ಞೂ ಬಿತ್ತನೆ ಮಾಡ್ಬೋದು. ಅದಕ್ಕೆ ತಳಿಗಳು ಇದ್ದಾವೆ,
ಸೊ ಇಲ್ಲಿ ನಾವು ಜುಲೈ ತಿಂಗಳಿನಲ್ಲಿ ಬಿತ್ತನೆ ಮಾಡ್ತಕ್ಕಂಥ ರೈತ ಬಾಂಧವರಾದ್ರೆ ದೀರ್ಘಾವಧಿ ತಳಿಗಳಿಗೆ ನಾವು ಸಿದ್ಧತೆಯನ್ನು ಮಾಡ್ಕೋಬೇಕಾಗತ್ತೆ.
ಮಾಡ್ಕೊಳ್ಬೇಕು. ಹೌದು. ಹ್ಞೂ
ದೀರ್ಘಾವಧಿ ತಳಿಗಳಲ್ಲಿ MR1, MR6 ಅಂತಕ್ಕಂಥ ತಳಿಯನ್ನು ಹಾಕ್ತಕ್ಕಂಥದ್ದು ಬಹಳ ಸೂಕ್ತ.
ಹ್ಞೂ ಹ್ಞೂ ಹ್ಞೂ
ಇನ್ನು ಆಗಸ್ಟ್ ಪ್ರಾರಂಭದಲ್ಲಿ ರಾಗಿ ಬಿತ್ತಕ್ಕಂಥ ರೈತ ಬಾಂಧವರು ಆಗಸ್ಟ್ ಪ್ರಾರಂಭದಲ್ಲಿ ನಾವು ಬಿತ್ತಬಹುದಾದಂಥ ರಾಗಿ ತಳಿಗಳು ಅಂತಂದ್ರೆ KMR 320, KMR 630, GPU 48, HR 911 ಮತ್ತು ML 365 ಅಂತಕ್ಕಂಥ ತಳಿಯನ್ನು ಹಾಕ್ತಕ್ಕಂಥದ್ದು ಸೂಕ್ತ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ತಡವಾಗಿ ಬಿತ್ತನೆ ಮಾಡಿ ಅಲ್ಪ ಸಮಯದಲ್ಲಿ ಅಲ್ಪಾವಧಿ ತಳಿಗಳನ್ನು ನಾನು ಹಾಕೋಬೇಕು ಅಂತಂದ್ರೆ ಆಗಸ್ಟ್ ಕೊನೆಯ ಭಾಗಕ್ಕೆ ಬಿತ್ತಕ್ಕಂಥ ರೈತರು GPU 48, GPU 84 ಅಂತಕ್ಕಂಥ ಅಲ್ಪಾವಧಿ ತಳಿಗಳನ್ನು ಹಾಕ್ತಕ್ಕಂಥದ್ದು ಸೂಕ್ತ ಆಗುತ್ತೆ.
ಆಗಸ್ಟ್ ನಂತರದಲ್ಲಿ. ಹ್ಞೂ ಹೌದು, ತಳಿಗಳಿದ್ದಾವೆ. ಹ್ಞೂ ಹ್ಞೂ
ಇನ್ನು ರಾಗಿಯನ್ನ ಹೊರತುಪಡಿಸಿ ಬಿತ್ತನೆ ಮಾಡಬಹುದಾದಂಥ ಇತರ ಬೆಳೆಗಳು ದಕ್ಷಿಣ ಒಳನಾಡಿನ ಪ್ರದೇಶಕ್ಕೆ ಅಂತ ಯೋಚನೆ ಮಾಡೋದಾದ್ರೆ ನಮ್ಗೆ ಈಗ ಬಿತ್ತನೆ ಮಾಡೋದಾದ್ರೆ ಒಂದು ನೆಲಗಡಲೆ ಅಥವಾ ಶೇಂಗಾ, ಕಡಲೆಕಾಯಿ ಅಂತ ನಾವೇನ್ ಕರಿತೀವಿ, ಅದು ಒಂದು ಉತ್ತಮವಾದಂಥ ಬೆಳೆ ಆಗಿರುತ್ತೆ.
ಹ್ಞೂ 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 ಹೌದು. ಹ್ಞೂ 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 ಸೂಕ್ತ.
ಮತ್ತೆ ಮುಸ್ಕಿನ ಜೋಳ ಕೂಡ ಈ ಸಮಯದಲ್ಲಿ ಬಿತ್ತನೆ ಮಾಡಲಿಕ್ಕೆ ದಕ್ಷಿಣ ಒಳನಾಡಿನ ಪ್ರದೇಶದಲ್ಲಿ ಮಳೆಯಾಶ್ರಿತದಲ್ಲಿ ಬಿತ್ತನೆ ಮಾಡಲಿಕ್ಕೆ ಸೂಕ್ತ ಆಗುತ್ತೆ.
ಹ್ಞೂ
ಅದನ್ನ ಬಿಟ್ಟು ಇನ್ನು ತಡವಾಗಿ ಬಿತ್ತನೆ ಮಾಡ್ತೀವಿ ಅಂತ ಯೋಚನೆ ಮಾಡಿದಾರೆ, ಆಗಸ್ಟ್ ತಿಂಗಳಿನಲ್ಲಿ ಬಿತ್ತನೆ ಮಾಡಿದಾರೆ ಅವರೆ, ಅಲಸಂದೆ, ಉಚ್ಚೆಳ್ಳು ಈ ಬೆಳೆಗಳನ್ನ ಅಥವಾ ಇವನ್ ಸೂರ್ಯಕಾಂತಿ ಇರ್ತಕ್ಕಂಥ ಪ್ರದೇಶದಲ್ಲಿ ಸೂರ್ಯಕಾಂತಿ ಕೂಡ ಬಿತ್ತನೆ ಮಾಡಲಿಕ್ಕೆ ಸಾಧ್ಯತೆ ಇದೆ, ಮುಖ್ಯ ಬೆಳೆಯಾಗಿ ಬಿತ್ತನೆ ಮಾಡಲಿಕ್ಕೆ ಸಾಧ್ಯತೆ ಇದೆ.
ಹ್ಞೂ ಮುಖ್ಯ ಬೆಳೆಯಾಗಿ.
ಇನ್ನು ಸ್ವಲ್ಪ ತಡವಾಗಿ ಬಿತ್ತನೆ ಮಾಡ್ತಕ್ಕಂಥ ರೈತ ಬಾಂಧವರಾದ್ರೆ ಅವರೇ, ಅಲಸಂದೆ, ಉರುಳಿಯ ಜೊತೆಗೆ ನಮ್ಮಲ್ಲಿ ಸಿರಿಧಾನ್ಯಗಳು ಈಗ ಏನ್ ಬರ್ತಾ ಇದಾವೆ, ಸಿರಿಧಾನ್ಯಗಳು ಕೂಡ ಸರ್ಕಾರ ಸಾಕಷ್ಟು ಪ್ರಚಾರವನ್ನ ಕೊಡ್ತಾ ಇದೆ, ಸಾಕಷ್ಟು ಉತ್ತೇಜನವನ್ನ ನೀಡ್ತಾ ಇದೆ.
ಹ್ಞೂ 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 ಹೌದು, ನಿಜ.
ಆ ನಿಟ್ಟಿನಲ್ಲಿ ನವಣೆ, ಸಾಮೆ, ಆರಕ, ಬರಗು, ಊದಲು, ಕೊರಲೆ ಬೆಳೆಗಳನ್ನ ಕೂಡ ಆಗಸ್ಟ್ ಕೊನೆಯ ಭಾಗ ಅಥವಾ ಸೆಪ್ಟೆಂಬರ್ಲಿ ರೈತ ಬಾಂಧವರು ಬಿತ್ತನೆ ಮಾಡಲಿಕ್ಕೆ ಸಾಧ್ಯತೆ ಇದೆ ಕೊನೆಗಳಿಗೆನಲ್ಲೂ ಕೂಡ.
ಹ್ಞೂ ಕೊನೆಯ ಗಳಿಗೆನಲ್ಲಿ. ಹ್ಞೂ
ಸೊ ಮುಂಗಾರು ಕೂಡ ಓಕೆ, ನಮಗೆ ಜುಲೈ ಕೊನೆಯ ಭಾಗ ಮತ್ತು ಆಗಸ್ಟ್ ತಿಂಗಳಿನಲ್ಲಿ ಉತ್ತಮವಾದಂಥ ಮಳೆ ಆಗುವಂಥ ಮುನ್ಸೂಚನೆ ಇರೋದ್ರಿಂದ ರೈತ ಬಾಂಧವರು ಈ ಬೆಳೆ ಪದ್ಧತಿಯನ್ನ ಸರಿಯಾದ ರೀತಿಯಲ್ಲಿ ಸಿದ್ಧತೆ ಮಾಡ್ಕೊಂಡ್ರೆ ಖಂಡಿತ ಸುಸ್ಥಿರತೆಯನ್ನು ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದ್ರ ಜೊತೆಗೆ ಮಳೆ ಆಶ್ರಿತ ಪ್ರದೇಶದಲ್ಲಿ ನಾವು ಆಗ್ಲೇ ಹೇಳ್ದಂಗೆ ಸಮಯವಾರು ಮಳೆಯ ಹಂಚಿಕೆನಲ್ಲಿ ವ್ಯತ್ಯಾಸ ಆಗಿರೋ ಕಾರಣದಿಂದ ಸೊ ಮಳೆ ನೀರನ್ನ ಆದಷ್ಟು ಮಳೆ ನೀರನ್ನ ಸಂರಕ್ಷಣೆ ಮಾಡ್ಕೊಳ್ಳಿಕ್ಕೆ ಹೆಚ್ಚಿನ ಒತ್ತನ್ನ ರೈತ ಬಾಂಧವರು ಕೊಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಓಕೆ ನಮಗೆ ಕೃಷಿ ಹೊಂಡಗಳಲ್ಲಿ ನೀರನ್ನ ಸಂಗ್ರಹಣೆ ಮಾಡ್ಕೊಂಡಿದ್ದು ಯಾವಾಗ ಬರದ ಸನ್ನಿವೇಶ ಇರುತ್ತೋ ಸ್ಪ್ರಿಂಕ್ಲರ್ನ ಮುಖಾಂತರ ಒಂದೆರಡು ನೀರನ್ನ ಕೊಡೋದಕ್ಕೆ ವ್ಯವಸ್ಥೆ ಕೂಡ ಮಾಡ್ಕೊಳ್ತಕ್ಕಂಥದ್ದು ಉತ್ತಮ ಇಳುವರಿಯನ್ನ ಪಡೀಲಿಕ್ಕೆ, ಈ ಒಂದು ಉತ್ತಮ ಮುಂಗಾರಿನ ಸನ್ನಿವೇಶದಲ್ಲಿ ಉತ್ತಮ ಇಳುವರಿಯನ್ನ ಪಡೀಲಿಕ್ಕೆ ಬೇಕಾಗಿರ್ತಕ್ಕಂಥ ಸಿದ್ಧತೆ ಖಂಡಿತ.
ಸಂದಿಗ್ಧ ಹಂತಗಳಲ್ಲಿ.
ಇನ್ನು ಉತ್ತರ ಒಳನಾಡಿನ ಪ್ರದೇಶದಲ್ಲಿ ಬರೋದಾದ್ರೆ, ಉತ್ತರ ಕರ್ನಾಟಕ ಭಾಗಕ್ಕೆ ಬರೋದಾದ್ರೆ ಬಹುತೇಕ ಅಲ್ಲಿ ಪೂರ್ವ ಮುಂಗಾರಿನಲ್ಲಿ ತೊಗರಿ ಜೊತೆಲಿ ಹೆಸರು ಉದ್ದನ್ನ ಹಾಕ್ತಕ್ಕಂಥದ್ದು ವಾಡಿಕೆ.
ದ್ವಿದಳ ಧಾನ್ಯಗಳನ್ನ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀತಾರೆ.
ಖಂಡಿತ. ಈಗ ಆಲ್ರೆಡಿ ನಾವು ಆಗ್ಲೇ ಮಾತಾಡ್ದಂಗೆ 53% ಅಷ್ಟು ಬಿತ್ತನೆ ಈಗಾಗಲೇ ಆಗಿದೆ ಅಂತಂದ್ರೆ ಅದು ಆಲ್ರೆಡಿ ತೊಗರಿ ಬೀಳ್ತಕ್ಕಂಥ ಪ್ರದೇಶದಲ್ಲಿ ಮತ್ತೆ ಹತ್ತಿ ಬಿತ್ತತಕ್ಕಂಥ ಪ್ರದೇಶದಲ್ಲಿ ಈಗ ಆಲ್ರೆಡಿ ಹತ್ತಿ ಮತ್ತೆ ತೊಗರಿಯನ್ನ ಬಿತ್ತಿದ್ದಾರೆ. ಈ ಒಂದು ಸಂದರ್ಭದಲ್ಲೂ ಕೂಡ ಉತ್ತಮವಾದ ಮಳೆ ಹಂಚಿಕೆ ಅಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಆಗಿರೋದ್ರಿಂದ ಸೊ ಬೆಳೆಯ ಬೆಳವಣಿಗೆ ಚೆನ್ನಾಗಿದೆ ಆಕ್ಚುಲಿ. ಸೊ ಇನ್ನು ಮುಂದೆ ಅವರು ಸಿದ್ಧತೆ ಮಾಡ್ಕೊಳ್ತಕ್ಕಂಥದ್ದು ಅಂತಂದ್ರೆ ಸೊ ಈ ನಂತರ ಬಿತ್ತಕ್ಕಂಥ ರೈತ ಬಾಂಧವರು ಸಾಮಾನ್ಯವಾಗಿ ಅಲ್ಲಿ ಹಿಂಗಾರಿ ಬೆಳೆ ಪ್ರಮುಖವಾದಂತ ಬೆಳೆ ಪದ್ಧತಿಯಾಗಿರುತ್ತೆ. ಈಗ ಪೂರ್ವ ಮುಂಗಾರಿಗೆ ತೊಗರಿ ಬಂದ್ರೆ ಮುಂಗಾರಿನಲ್ಲಿ ಯಾರು ಕೂಡ ಹೆಚ್ಚಿನ ಪ್ರದೇಶದಲ್ಲಿ ಬೆಳೆಯನ್ನ ತೆಗೆದುಕೊಳ್ಳಲಿಕ್ಕೆ ಹೋಗೋದಿಲ್ಲ. ಅಲ್ಲೇನ್ ಮಾಡ್ತಾರೆ, ಮುಂಗಾರಿನಲ್ಲಿ ಬೀಳ್ತಕ್ಕಂಥ ಮಳೆಯನ್ನ ನಾವು ಸಂರಕ್ಷಣೆ ಮಾಡ್ಕೊಳ್ಳಿಕ್ಕೆ ಈ ಕಂಪಾರ್ಟ್ಮೆಂಟಲ್ ಬಂಡಿಂಗ್ ಅಂದ್ರೆ ಚೌಕ ಮಡಿ ಪದ್ಧತಿಯನ್ನ ಅನುಸರಿಸ್ತಕ್ಕಂಥದ್ದು ವಾಡಿಕೆ. ಮಣ್ಣು ಮತ್ತು ನೀರು ಸಂರಕ್ಷಣೆಗೆ ಅಲ್ಲಿ ಒತ್ತನ್ನ ಕೊಡ್ತಾರೆ. ಆ ನಂತರ ಸೆಪ್ಟೆಂಬರ್ ತಿಂಗಳ ನಂತರ ನಮಗೆ ಜೋಳವನ್ನ ಬಿತ್ತನೆ ಮಾಡ್ಲಿಕ್ಕೆ ಪ್ರಾರಂಭಿಸ್ತಾರೆ. ಜೋಳ, ಆಮೇಲೆ ಕಡಲೆ ಚಿಕ್ಕಪೆ ಅಥವಾ ಬೆಂಗಾಲ್ ಗ್ರಾಮ್ ಅಂತ ಏನ್ ಕರಿತೀವಿ, ಕಡಲೆಯನ್ನ ಬಿತ್ತಾರೆ, ಕುಸುಬೆ, ಓಕೆ, ಈ ಬೆಳೆಗಳನ್ನ ಮತ್ತೆ ಸೂರ್ಯಕಾಂತಿಯನ್ನು ಕೂಡ ಆ ಸಂದರ್ಭದಲ್ಲಿ ಬಿತ್ತನೆ ಮಾಡ್ತಾರೆ ಎಣ್ಣೆಕಾಳು ಬೆಳೆಯಾಗಿ.
ಎಣ್ಣೆಕಾಳು ಬೆಳೆಯಾಗಿ.
ಈ ವರ್ಷದ ಮುಂಗಾರು ಉತ್ತರ ಒಳನಾಡಿನ ಪ್ರದೇಶದಲ್ಲೂ ಕೂಡ ಉತ್ತಮವಾಗಿರೋದ್ರಿಂದ ಸೊ ಏನಾಗುತ್ತೆ, ಸೊ ಮಣ್ಣಿನಲ್ಲಿ ತೇವಾಂಶದ ಸಂರಕ್ಷಣೆ ಆಗೋದ್ರಿಂದ ಉತ್ತಮ ಬೆಳೆಯನ್ನ ಪಡೀಲಿಕ್ಕೆ ಉತ್ತರ ಕರ್ನಾಟಕ ಭಾಗದಲ್ಲೂ ಕೂಡ ಸಾಧ್ಯತೆ ಇದೆ, ಹೌದು.
ಅವಕಾಶ ಇದಾವೆ.
ಇನ್ನು ಉತ್ತರ ಒಳನಾಡಿನ ನೀರಾವರಿ ಪ್ರದೇಶಕ್ಕೆ ಬರೋದಾದ್ರೆ ಈಗ ಆಲ್ರೆಡಿ ನಮ್ಗೆ ಕೃಷ್ಣ ಅಚ್ಚುಕಟ್ಟು ಪ್ರದೇಶದಲ್ಲೂ ಕೂಡ ಉತ್ತಮವಾದಂತ ಮಹಾರಾಷ್ಟ್ರದಲ್ಲಿ ಮತ್ತೆ ಉತ್ತರ ಭಾಗದಲ್ಲಿ ಮಳೆ ಚೆನ್ನಾಗಿ ಆಗ್ತಾ ಇರೋದ್ರಿಂದ ಅಲ್ಲೂ ಕೂಡ ಹೆಚ್ಚುವರಿ ನೀರು ಬರ್ತಾ ಇರೋ ಕಾರಣದಿಂದ ಅಲ್ಲೂ ಕೂಡ ಭತ್ತ ಮತ್ತೆ ಕಬ್ಬಿಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ.
ಹಾಗೆ ತಿಮ್ಮೇಗೌಡ್ರೆ, ಸಾಮಾನ್ಯವಾಗಿ ಈಗ ಕರ್ನಾಟಕದ ಎಲ್ಲಾ ಭಾಗದ ಏನು ಯಾವ್ಯಾವ ಬೆಳೆ ಹೇಗೆ ನಾವು ಯೋಜನೆಗಳನ್ನ ಮಾಡಿಕೊಂಡು ಬೆಳೆನ ಬೆಳಿಬೇಕು ಅನ್ನೋದಾಯ್ತು.
ಹೌದು.
ಈಗ ನೀರಿನ ಸಂರಕ್ಷಣೆ ಬಗ್ಗೆ ತಾವು ಹೇಳ್ತಾ ಇದ್ರಿ.
ಹೌದು.
ಯಾಕಂದ್ರೆ ಇದು ಮಳೆ ಕಡಿಮೆ ಬೀಳತಕ್ಕಂಥ ಪ್ರದೇಶ ಆಗಿರೋದ್ರಿಂದ ಕರ್ನಾಟಕ, ರೈತ ಬಾಂಧವರು ಏನು ಕ್ರಮಗಳನ್ನು ಕೈಗೊಂಡ್ರೆ, ಈಗ ಮುಂಗಾರು ಆಗ್ಬೋದು, ಮುಂಗಾರು ಪೂರ್ವ ಆಗ್ಬೋದು, ಅಥವಾ ಬೇಸಿಗೆ ಸಮಯದಲ್ಲಿ ಆಗ್ಬೋದು, ಏನೇನು ಕ್ರಮಗಳನ್ನು ಕೈಗೊಂಡ್ರೆ ಬೀಳತಕ್ಕಂಥ ಮಳೆ ನೀರನ್ನು ಇಂಗಿಸಿ ಅಥವಾ ಅಲ್ಲಿ ಸಂಗ್ರಹಿಸಿ ಅಂತ ಸಂದಿಗ್ಧ ಹಂತಗಳಲ್ಲಿ ಬಳಸ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ ಅಂತೀರಿ?
ಖಂಡಿತ ಖಂಡಿತ ಖಂಡಿತ. ಈ ಮಳೆಯಾಶ್ರಿತ ಬೇಸಾಯದಲ್ಲಿ ಓಕೆ ನಾವೇನೇ ಮಾಡಿದ್ರು ಕೂಡ ಮಳೆಯ ವ್ಯತ್ಯಾಸ ಹಂಚಿಕೆನಲ್ಲಿ ಆಗಿರ್ತಕ್ಕಂಥ ವ್ಯತ್ಯಾಸದಿಂದ ಬಿದ್ದಂತ ಮಳೆ ನೀರನ್ನ ಸರಿಯಾದ ರೀತಿಯಲ್ಲಿ ಸಂರಕ್ಷಣೆ ಮಾಡ್ಕೊಂಡಿದ್ರೆ ಆ ಒಂದು ಕೃಷಿಯನ್ನ ಸುಸ್ಥಿರಗೊಳಿಸೋದಕ್ಕೆ ಸಾಧ್ಯ ಆಗುತ್ತೆ.
ಸೊ ಇಲ್ಲಿ ನಾವು ಪ್ರಮುಖವಾಗಿ ಮಾಡಬೇಕಾಗಿರ್ತಕ್ಕಂಥದ್ದು ಬಿದ್ದಂತ ಮಳೆ ನೀರನ್ನ ಹೆಚ್ಚಿನ ಪ್ರಮಾಣದಲ್ಲಿ ಬಿದ್ದ ಜಾಗದಲ್ಲೇ ಸಂರಕ್ಷಣೆ ಮಾಡೋದಕ್ಕೆ ಒತ್ತನ್ನು ಕೊಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಬಿದ್ದ ಜಾಗದಲ್ಲಿ ಸಂರಕ್ಷಣೆಯನ್ನ ಮಾಡ್ತಕ್ಕಂಥದ್ದು ಅಂತಂದ್ರೆ ಬಹುಶಃ ನಮ್ಮ ಬಹುತೇಕ ಕೃಷಿ ಸನ್ನಿವೇಶ ಇಳಿಜಾರಿನಿಂದ ಕೂಡಿರ್ತಕ್ಕಂಥ ಭೂಮಿಯಾಗಿರುತ್ತೆ. ಈ ಇಳಿಜಾರಿನಿಂದ ಕೂಡಿರ್ತಕ್ಕಂಥ ಭೂಮಿನಲ್ಲಿ ಮಳೆ ಬಿದ್ದಂತ ಕ್ಷಣದಲ್ಲಿ ಬಿದ್ದಂತ ಮಳೆ ರಭಸವಾಗಿ ಓಡೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ತಗ್ಗು ಪ್ರದೇಶಕ್ಕೆ ಹರಿಯುತ್ತೆ.
ಹೌದು. ಇದಕ್ಕೆ ನಾವು ವಿಸ್ತರಣೆಯಲ್ಲಿ ಒಂದು ತತ್ವವನ್ನ ಹೇಳ್ತೀವಿ, ಓಡುವಂತ ನೀರನ್ನ ನಡೆಯುವಂತೆ ಮಾಡಿ, ನಡೆಯುವಂತ ನೀರನ್ನ ತೆವಳುವಂತೆ ಮಾಡಿ, ತೆವಳುವಂತ ನೀರನ್ನ ಇಂಗುವಂತೆ ಮಾಡಿ, ಇಂಗಿನಂತ ನೀರನ್ನ ಅಂತರ್ಜಲ ಸೇರುವಂತೆ ಮಾಡಿ ಅಂತಕ್ಕಂಥ ಒಂದು ತತ್ವವನ್ನ ಹೇಳ್ತೀವಿ. ಸೊ ಇದಕ್ಕೆ ರೈತ ಬಾಂಧವರು ಮಾಡ್ಬೇಕಾಗಿರ್ತಕ್ಕಂಥ ಮೊದಲನೇ ಕೆಲಸ ಅಂದ್ರೆ ಭೂಮಿ ಇಳಿಜಾರಿನಿಂದ ಕೂಡಿರತಕ್ಕಂಥ ಕಾರಣದಿಂದ ಹೆಚ್ಚಿನ ಮಳೆ ನೀರಿನ ಸಂರಕ್ಷಣೆಗೆ ಇಳಿಜಾರಿಗೆ ಅಡ್ಡಲಾಗಿ ಬದುಗಳನ್ನ ಹಾಕ್ಬೇಕಾಗತ್ತೆ. ಬದುಗಳನ್ನ ಹಾಕಿದಾಗ ಮೇಲೆ ಬಿದ್ದಂತ ನೀರನ್ನ ಆ ಬದುಗಳು ತಡೆದು ಹೆಚ್ಚಿನ ಸಮಯ ಅಲ್ಲಿ ನಿಲ್ಲುವಂತೆ ಮಾಡಿ ನಮ್ಗೇನ್ ಮಾಡುತ್ತೆ, ನೀರು ಇಂಗೋದಕ್ಕೆ ಅನುಕೂಲವನ್ನ ಮಾಡಿಕೊಡುತ್ತೆ.
ತಡೆ ಬದುಗಳು.
ತಡೆ ಬದುಗಳು. ಓಕೆ, ಇಳಿಜಾರಿಗೆ ಅಡ್ಡಲಾಗಿ ಬದುಗಳನ್ನ ಹಾಕ್ತಕ್ಕಂಥದ್ದು. ಎರಡನೇದು, ಇಳಿಜಾರಿಗೆ ಅಡ್ಡಲಾಗಿ ಬದುಗಳನ್ನ ಈಗ ಆಲ್ರೆಡಿ ಹಾಕಿರ್ತಕ್ಕಂಥ ರೈತ ಬಾಂಧವರು ತಮ್ಮ ಹೊಲದಲ್ಲಿ ಬದುಗಳಿದಾವೆ ಅಂತಂದ್ರೆ ಯಾವ್ದಾರು ಬದುಗಳು ಒಡೆದೋಗಿದ್ರೆ ಆ ಒಡೆದೋಗಿರ್ತಕ್ಕಂಥ ಬದುಗಳನ್ನ ಸರಿಪಡಿಸ್ಕೊಂಡು ಹೆಚ್ಚಿನ ನೀರನ್ನ ಸಂರಕ್ಷಣೆ ಮಾಡೋದಕ್ಕೆ ಒತ್ತನ್ನು ಕೊಡಬೇಕಾಗತ್ತೆ. ಎರಡನೇದು, ಬದುಗಳನ್ನ ಹಾಕಿ ಬಿಟ್ಬಿಟ್ರೆ ಸಾಲಲ್ಲ, ಮಳೆ ರಭಸವಾಗಿ ಬಿದ್ದಂತ ಸಂದರ್ಭದಲ್ಲಿ ಒಡೆದೋಗುವಂತ ಸಾಧ್ಯತೆ ಇರುತ್ತೆ.
ಎಂತ ಬದುಗಳು ಇದ್ರು ಕೊಚ್ಕೊಂಡು
ಅದಕ್ಕೆ ಬದುಗಳನ್ನ ಸದೃಢಗೊಳಿಸಬೇಕಾಗತ್ತೆ. ಬದುಗಳನ್ನ ಸದೃಢಗೊಳಿಸೋದಕ್ಕೆ ನಾವು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ ಅಂದ್ರೆ ಆ ಬದುಗಳ ಮೇಲೆ ಹುಲ್ಲಿನ ಜಾತಿಗೆ ಸೇರಿದಂತ ಈ ಕಸ್ ಅಥವಾ ನಸೆ ಹುಲ್ಲು ಅಥವಾ ಸೀಮೆ ಹುಲ್ಲುಗಳನ್ನು ಕೂಡ ಹಾಕಬಹುದು.
ಹೌದೌದು.
ಇಲ್ಲ ನಾವು ಕೃಷಿ ಅರಣ್ಯವನ್ನ ಉತ್ತೇಜನ ಮಾಡಬೇಕು ಅಂತಂದ್ರೆ ಪೂರ್ವ ಪಶ್ಚಿಮ ದಿಕ್ಕಿನಲ್ಲಿ ಉದ್ದುದ್ದಕ್ಕೆ ಎತ್ತರವಾಗಿ ಬೆಳೀತಕ್ಕಂಥ ಮರಗದ ಜಾತಿಗೆ ಸೇರಿದಂತ ಮರಗಳನ್ನ ಆ ಬದುಗಳ ಮೇಲೆ ನಾವು ನಾಟಿ ಮಾಡ್ಕೊಂಡಿದೀವಿ ಅಂತಂದ್ರೆ ಏನಾಗುತ್ತೆ, ಮರದ ಬೇರು ಅಥವಾ ಹುಲ್ಲಿನ ಬೇರು ನಮ್ಗೆ ಆ ಬದುವನ್ನ ಭದ್ರವಾಗಿ ಹಿಡಿದಿಟ್ಕೊಳ್ಳಿಕ್ಕೆ, ಬಿಟ್ಕೊಡಲ್ಲ.
ಮಣ್ಣು ಕೊಚ್ಚೋದಕ್ಕೆ ಬಿಟ್ಕೊಡೋದಿಲ್ಲ.
ಸೊ ಆ ರೀತಿ ಆ ನಿಟ್ಟಿನಲ್ಲಿ ಆ ರೀತಿ ಜೈವಿಕ ಬದುಗಳಿಗೆ ಒತ್ತನ್ನು ಕೊಡಬೇಕಾಗತ್ತೆ. ಇನ್ನು ನಮ್ಮ ಒಣ ಪ್ರದೇಶದಲ್ಲಿ ರೈತ ಬಾಂಧವರು ಈ ಕುರಿ ಮತ್ತೆ ಮೇಕೆ ಸಾಕುವಂತದ್ದು ವಾಡಿಕೆ ಸಮಗ್ರ ಕೃಷಿ ಪದ್ಧತಿನಲ್ಲಿ ಬಹುತೇಕ ಇದರಲ್ಲಿ. ಅದಕ್ಕೋಸ್ಕರ ಈ ಸ್ಟೈಲೋಜಾಂತಸ್ ಅಂತಕ್ಕಂಥ ಸ್ಟೈಲೋ ಅಂತಕ್ಕಂಥ ಮೇವಿನ ಒಂದು ಇದು ಬರುತ್ತೆ. ಆ ಸ್ಟೈಲೋ ಬೀಜವನ್ನ ತೆಗೆದುಕೊಂಡು ಆ ಬದುಗಳ ಮೇಲೆ ಚೆಲ್ಬಿಟ್ರು ಕೂಡ ಅದು ಇದೇ ಸಣ್ಣ ಎತ್ತರವಾಗಿ ಬೆಳೆಯೋದಿಲ್ಲ, ಚಿಕ್ಕದಾಗಿ ಬೆಳೀತಕ್ಕಂಥ ಒಂದು ಗಿಡ ಆಗಿರೋದ್ರಿಂದ ತಾನೇ ಬೀಜವನ್ನ ಪುನಃ ಪುನಃ ಬೀಳ್ಸ್ಕೊಂಡು ಅಲ್ಲಿ ಮೊಳಕೆ ಬಂದು ಗಿಡವಾಗಿ ಬರ್ತಾ ಇರುತ್ತೆ. ಆ ಮೇವು ನಮ್ಮ ರಾಸುಗಳಿಗೆ, ಅದರಲ್ಲೂ ಕುರಿ ಮತ್ತೆ ಮೇಕೆಗೆ, ಸಣ್ಣ ರಾಸುಗಳಿಗೆ ಉತ್ತಮ ರುಚಿಕರವಾದ ಮತ್ತೆ ಪ್ರೋಟೀನ್ ಭರಿತ ಆಹಾರ ಆಕ್ಚುಲಿ. ಸೊ ಹಾಗಾಗಿ ಅದು ಒಂದು ಬದುಗಳನ್ನ ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೂ ಅನುಕೂಲ ಆಗುತ್ತೆ, ಮೇವನ್ನು ಕೂಡ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
ಮತ್ತೆ
ಮತ್ತೆ ರೈತರು ಆನಂತರ ಅನುಸರಿಸಬಹುದಾದಂತ ಕ್ರಮಗಳು ಅಂತಂದ್ರೆ ಬದುಗಳನ್ನ ಹಾಕಿದ್ಮೇಲೆ ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡ್ತಕ್ಕಂಥದ್ದು, ಇಳಿಜಾರಿಗೆ ಅಡ್ಡಲಾಗಿ ಬಿತ್ತನೆ ಮಾಡ್ತಕ್ಕಂಥದ್ದು, ಇಳಿಜಾರಿಗೆ ಅಡ್ಡಲಾಗಿ ನಾವು ಅಂತರ ಬೇಸಾಯವನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಹೆಚ್ಚಿನ ಒತ್ತನ್ನು ಕೊಡಬೇಕಾಗತ್ತೆ.
ಮತ್ತೆ ಇದ್ರ ಜೊತೆಗೆ ಇನ್ನೂ ರೈತ ಬಾಂಧವರು ಅನುಸರಿಸಬಹುದಾದಂಥ ಇತರೆ ಮಣ್ಣು ಮತ್ತು ನೀರು ಸಂರಕ್ಷಣಾ ಕ್ರಮಗಳು ಅಂತಂದ್ರೆ ಸಾಲು ಬೋಧುಗಳನ್ನು ತೆಗೆಯೋದು. ಯಾವ ಬೆಳೆಯಲ್ಲಿ 2 ಅಡಿ ಅಂತರಕ್ಕಿಂತ ಹೆಚ್ಚಿನ ಅಂತರ ಇರ್ತಕ್ಕಂಥ ಬೆಳೆ, ಉದಾಹರಣೆಗೆ ತೊಗರಿ, ಮುಸ್ಕಿನ ಜೋಳ, ಚಿಲ್ಲಿ, ಮೆಣಸಿನಕಾಯಿ.
ಹೌದು. ತೊಗರಿ, ಹೌದು, ಜೋಳ, ಹ್ಞೂ
ಓಕೆ, ಈ ಬೆಳೆಗಳಲ್ಲಿ 2, 2.5 ಅಡಿ, 3 ಅಡಿ ಅಂತರ ಕೊಡ್ತಕ್ಕಂಥ ಬೆಳೆಗಳಲ್ಲಿ 2 ಸಾಲುಗಳ ಮಧ್ಯೆ ಮಣ್ಣನ್ನ ತೆಗೆದು ಬುಡಕ್ಕೆ ಏರ್ ಹಾಕಿದ್ರೆ, ಸಾಲ್ಗೆ ಬುಡಕ್ಕೆ ಏರ್ ಹಾಕಿದ್ರೆ, ಏರ್ ಹಾಕಿದಾಗ ಏನಾಗುತ್ತೆ, ನಮಗೆ ಸಾಲು ಮತ್ತು ಬೋಧುಗಳ ನಿರ್ಮಾಣ ಆಗುತ್ತೆ.
ಹ್ಞೂ ಸಾಲು ಬಿಟ್ಟು ಸಾಲು ಬಿಟ್ಟು ಸಾಲು. ಹ್ಞೂ ಹೌದು.
ಸೊ ಆ ಸಾಲಿನಲ್ಲಿ ನೀರು ಹೆಚ್ಚಿನ ಪ್ರಮಾಣದಲ್ಲಿ ನಿಂತು ಭೂಮಿ ಒಳಗಡೆ ಇಂಗೋದಕ್ಕೆ ಅನುಕೂಲವನ್ನ ಮಾಡಿಕೊಡುತ್ತೆ.
ಹ್ಞೂ ಹಾಂ
ಇನ್ನು ಕಡಿಮೆ ಅಂತರ ಇರ್ತಕ್ಕಂಥ ಬೆಳೆಗಳಲ್ಲಿ, ಉದಾಹರಣೆಗೆ ರಾಗಿನಲ್ಲಾದ್ರೆ ನೀವು 1 ಅಡಿ ಸಾಲಿನಲ್ಲಿ ಬಿತ್ತನೆ ಮಾಡಿರ್ತೀವಿ ನಾವು, 1 ಅಡಿನಲ್ಲಿ ದೋಣಿ ಸಾಲನ್ನ ಸಾಲು ಬೋಧುಗಳನ್ನ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ ಹೌದು. ಹ್ಞೂ
ಅಂತ ಸನ್ನಿವೇಶದಲ್ಲಿ 8-10 ಸಾಲುಗಳ ಆದ ನಂತರ ಒಂದು ದೋಣಿ ಸಾಲನ್ನು ತೆಗೆಯೋದಕ್ಕೆ ಅವಕಾಶವನ್ನ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಏನ್ ಮಾಡ್ಬೋದು, ರೈತ ಯಾವುದೇ ಸಾಲುಗಳನ್ನ ವೇಸ್ಟ್ ಮಾಡೋ, ಭೂಮಿಯನ್ನ ವೇಸ್ಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ.
ಹ್ಞೂ
8-10 ಸಾಲು ರಾಗಿಯನ್ನು ಬಿತ್ತನೆ ಮಾಡಿದ್ಮೇಲೆ 2 ಸಾಲು ತೊಗರಿಯನ್ನು ಹಾಕ್ತಕ್ಕಂಥದ್ದು.
ಹ್ಞೂ ಹಾಂ ಹಾಂ ಹಾಂ
2 ಸಾಲು ತೊಗರಿಗಳ ಮಧ್ಯ 2 ಅಡಿ ಅಂತರ ಕೊಟ್ಟಿದ್ರೆ ಅಲ್ಲಿರ್ತಕ್ಕಂಥ ಜಾಗದಲ್ಲೇ ನಾವು ದೋಣಿ ಸಾಲನ್ನು ತೆಗಿಲಿಕ್ಕೆ ಸಾಧ್ಯ ಆಗುತ್ತೆ, ನೀರು ಸಂರಕ್ಷಣೆ ಆಗುತ್ತೆ.
ಹ್ಞೂ ಹ್ಞೂ ನೀರನ್ನ ಸಂಗ್ರಹಣೆ ಮಾಡ್ಕೊಳ್ಬೋದು ಅಲ್ಲೇ. ಹ್ಞೂ
ರಾಗಿ ಫೇಲ್ಯೂರ್ ಆದ್ರೆ ನಿಮ್ಗೆ ತೊಗರಿನಲ್ಲಿ ಇಳುವರಿ ಬರುತ್ತೆ, ಓಕೆ, ಭೂಮಿಯ ಫಲವತ್ತತೆ ಕೂಡ ಸುಧಾರಿಸೋದಕ್ಕೆ ಅನುಕೂಲ ಆಗುತ್ತೆ.
ನಿಜ.
ಸೊ ಆ ನಿಟ್ಟಿನಲ್ಲಿ ದೋಣಿ ಸಾಲನ್ನ ಕೂಡ ಅನುಸರಿಸ್ತಕ್ಕಂಥದ್ದು ಬಹಳ ಮುಖ್ಯ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ರೈತ ಬಾಂಧವರು ನಮ್ಮಲ್ಲಿ ಏನೇ ಕಸ ಕಡ್ಡಿ ಸಿಕ್ಕಿದ್ರು ಕೂಡ ದಯಮಾಡಿ ಸುಟ್ಟ ಹಾಕ್ತಾನೆ ಅನ್ನ ಭೂಮಿ ಮೇಲೆ ಹೊದಿಕೆ ಹಾಕ್ಬೇಕು.
ಹ್ಞೂ ಹ್ಞೂ
ಆಕ್ಚುಲಿ ಹೊದಿಕೆ ಹಾಕ್ದಾಗ ಏನಾಗುತ್ತೆ, ಬಿದ್ದಂತ ಮಳೆ ನೀರು ರಭಸವಾಗಿ ಬಿದ್ದಾಗ ಮಣ್ಣಿನ ಕಣಗಳು ಅರ್ಧೋಗೋದಕ್ಕೆ ಬಿಟ್ಟು ಕೊಡೋದಿಲ್ಲ ಅದು ಆಕ್ಚುಲಿ.
ಹಾಂ ಹಾಂ ಹ್ಞೂ ಹೌದು ಹೌದು. ಹ್ಞೂ
ಸೊ ಹಾಗಾಗಿ ಹೊದಿಕೆ ಹಾಕೋದು ಕೂಡ ಬಹಳ ಮುಖ್ಯ ಆಗುತ್ತೆ.
ಕಳೆನೂ ಕಡಿಮೆ ಆಗುತ್ತೆ.
ಕಳೆನೂ ಕಡಿಮೆ ಆಗುತ್ತೆ, ಮತ್ತೆ ಮಣ್ಣಿನ ಫಲವತ್ತತೆ ಕೂಡ ಸುಧಾರಿಸುತ್ತೆ.
ನಿಜ.
ಮಣ್ಣು ತಂಪಾಗಿರುತ್ತೆ, ಆವಿಯಾಗುವಂತ ಪ್ರಮಾಣ ಕಡಿಮೆ ಆಗೋದ್ರಿಂದ ತಂಪಾಗುತ್ತೆ, ಮೇಲ್ಗಡೆ ಹೊದಿಕೆ ಇರೋದ್ರಿಂದ ತಂಪಾಗುತ್ತೆ.
ಹ್ಞೂ ಭಾಳ ಕಡಿಮೆ ಇರುತ್ತೆ. ಹೌದು. ಸರಿ ತಿಮ್ಮೇಗೌಡ್ರೆ, ಇಲ್ಲಿವರೆಗೂ ಈ ಹವಾಮಾನ ಆಧಾರಿತ ಬೆಳೆ ಯೋಜನೆ ಹೇಗೆ ಮಾಡ್ಕೊಳ್ಬೇಕು ರೈತ ಬಾಂಧವರು, ಯಾವ್ಯಾವ ಸಮಯದಲ್ಲಿ ಯಾವ್ಯಾವ ಬೆಳೆಗಳನ್ನು ಬೆಳ್ಕೊಳ್ಬೇಕು, ಮತ್ತು ಪ್ರಮುಖವಾಗಿ ಮಳೆ ನೀರನ್ನು ಹೇಗೆ ನಾವು ಸಂರಕ್ಷಣೆ ಮಾಡಬೇಕು, ಅದನ್ನು ಹೇಗೆ ಮರುಬಳಕೆ ಮಾಡ್ಕೊಳ್ಬೇಕು, ಇಳಿಜಾರಿಗೆ ಈ ಒಂದು ಅಡ್ಡವಾಗಿ ನಾವು ಉಳುಮೆ ಮಾಡೋದ್ರಿಂದ ಅಥವಾ ಬದಗಳನ್ನು ನಿರ್ಮಾಣ ಮಾಡೋದ್ರಿಂದ ಏನೆಲ್ಲ ಅನುಕೂಲತೆ ಇದ್ದಾವೆ ಅನ್ನೋದ್ರ ಬಗ್ಗೆ ವಿವರವಾದಂತಹ ಮಾಹಿತಿಯನ್ನು ನಮ್ಮ ರೈತ ಬಾಂಧವರಿಗೆ ತಾವು ಒದಗಿಸ್ಕೊಟ್ರಿ. ಹಾಗಾಗಿ ನಮ್ಮ ರಾಜ್ಯದ ರೈತರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ಧನ್ಯವಾದಗಳು. Thank you.
ಸಾವಯವ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ಅಭಿವೃದ್ಧಿ ಸಾಧಿಸಿರುವ ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ರಂಗೇನಹಳ್ಳಿಯ ಗಡಾರಿ ಕೃಷ್ಣಪ್ಪ ಅವರು ಇತರೆ ರೈತರಿಗೆ ಮಾದರಿಯಾಗಿದ್ದಾರೆ.
ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದ ಕೃಷ್ಣಪ್ಪ ಅವರು ತಮ್ಮ ನಿವೃತ್ತಿಯ ಬಳಿಕ ಕೃಷಿಯ ಕಡೆ ಒಲವು ತೋರಿ ತಮ್ಮ ಜಮೀನಿನಲ್ಲಿ ಸಮಗ್ರವಾದ ಹಾಗೂ ಸಮೃದ್ಧವಾದ ಕೃಷಿ ಆರಂಭಿಸಿ ಯಶಸ್ವಿಯಾಗಿದ್ದಾರೆ. ಒಟ್ಟು 15 ಎಕರೆ ಜಮೀನನ್ನು ಹೊಂದಿರುವ ಇವರು ತಮ್ಮ ಜಮೀನಿನಲ್ಲಿ ಅಡಿಕೆ, ಶೇಂಗಾ ಹಾಗೂ ವಿವಿಧ ಬಗೆಯ ಸಿರಿಧಾನ್ಯಗಳನ್ನು ಬೆಳೆಯುವುದರ ಜೊತೆಗೆ ಹೈನುಗಾರಿಕೆಯನ್ನು ಕೈಗೊಂಡಿದ್ದಾರೆ. ಅಲ್ಲದೆ ಜೇನು ಕೃಷಿ, ಮೀನು ಸಾಕಣೆಯಲ್ಲಿಯೂ ತಮ್ಮನ್ನು ತಾವು ಯಶಸ್ವಿಯಾಗಿ ತೊಡಗಿಸಿಕೊಂಡಿದ್ದಾರೆ. ಸಾವಯವ ಪದ್ಧತಿಯಲ್ಲಿಯೇ ಸಮಗ್ರ ಕೃಷಿಯನ್ನು ಕೈಗೊಂಡಿರುವ ಕೃಷ್ಣಪ್ಪ ಅವರು ತಾವು ಕೃಷಿಯಲ್ಲಿ ಅನುಸರಿಸುತ್ತಿರುವ ಕ್ರಮಗಳ ಕುರಿತು ನಮ್ಮೊಂದಿಗಿನ ಸಂದರ್ಶನದಲ್ಲಿ ಹಂಚಿಕೊಂಡಿದ್ದು ಹೀಗೆ.
ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಕೃಷಿ ದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ರಾಜಸ್ಥಾನವನ್ನು ಹೊರತುಪಡಿಸಿದರೆ ಅತಿ ಹೆಚ್ಚು ಮಳೆಯಾಶ್ರಿತ ಪ್ರದೇಶವನ್ನು ಹೊಂದಿರತಕ್ಕಂಥ ರಾಜ್ಯ ಅಂದರೆ ಅದು ಕರ್ನಾಟಕ. ಕಡಿಮೆ ಮಳೆ ಬೀಳತಕ್ಕಂಥ ಪ್ರದೇಶವಾದರೂ ಸಹ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ರೈತ ಬಾಂಧವರು ತಮ್ಮ ಮುಖ್ಯ ಕಸುಬಾದ ಕೃಷಿಯ ಜೊತೆಯಲ್ಲಿ ಹೈನುಗಾರಿಕೆ, ಮೀನು ಸಾಗಾಣಿಕೆ, ಅಣಬೆ ಸಾಗಾಣಿಕೆ, ಜೇನು ಸಾಗಾಣಿಕೆ ಹೀಗೆ ಹತ್ತು ಹಲವು ಉಪಕಸಬುಗಳನ್ನು ಮಾಡ್ತಾ ತಮ್ಮ ಜೀವನದ ಆರ್ಥಿಕ ಮಟ್ಟವನ್ನು ವೃದ್ಧಿಗೊಳಿಸ್ಕೊಳ್ತಾ ಇದ್ದಾರೆ. ಸಮಗ್ರ ಕೃಷಿಯನ್ನು ಮಾಡಿ ಯಶಸ್ಸು ಗಳಿಸಿರ್ತಕ್ಕಂಥ ಪ್ರಗತಿಪರ ರೈತರಾದಂತಹ ಕೃಷ್ಣಪ್ಪ ಅವರು ನಮ್ಮ ಜೊತೆಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ಕೃಷ್ಣಪ್ಪರೇ.
ನಮಸ್ತೆ ಸರ್.
ಏನೇನು ಬೆಳೆಗಳನ್ನು ಬೆಳೀತಾ ಇದ್ದೀರಿ?
ನಾವು 1 ಎಕರೆಗೆ ಅಡಿಕೆ ಗಿಡ ಹಾಕಿದ್ದೀನಿ, ಒಂದು 2 ಎಕರೆಗೆ ಶೇಂಗಾ ಬಿತ್ತೀನಿ, ಒಂದು ಇದ್ದಿದ್ದೆಲ್ಲ ಆರ್ಕ, ನವಣೆ, ಊದ್ಲು, ಸಿರಿಧಾನ್ಯಗಳನ್ನು ಬೆಳಿತೀನಿ ಸರ್.
ಇದ್ರ ಜೊತೆಯಲ್ಲಿ ಈಗ ಒಬ್ಬ ಕೃಷಿಕ ಅಂತಂದರೆ ಆ ಒಂದು ಜೊತೆಯಲ್ಲಿ ಹೈನುಗಾರಿಕೆ ಅಥವಾ ಏನಾದರೂ ದನ, ಕರು, ಎಮ್ಮೆ ಈ ರೀತಿ ಏನಾದರೂ ಇರಬೇಕಾಗುತ್ತೆ. ನಿಮ್ಮಲ್ಲಿ ಏನಾದರೂ ಇದೆಯಾ?
ಮನೆಯಲ್ಲಿ 2 ಎಮ್ಮೆ ಇದೆ ಸರ್. ಆ ಎಮ್ಮೆ ಗಂಜಲು ಮತ್ತು ಸಗಣಿಯನ್ನು ನಾನು ಡೈಲಿ ಹೊಲಕ್ಕೆ ಇದು ಮಾಡ್ತೀನಿ ಸರ್.
ಓಹೋ, ಅದರ ಬಳಕೆಯನ್ನು ಕೃಷಿಗೆ ಬಳಸ್ಕೊಂತಾರೆ.
ವರ್ಷಕ್ಕೊಂದು ಅದ್ರ ಬಳಕೆಯನ್ನು ಕೃಷಿಗೆ ಬಳಸ್ಕೊಳ್ತಾ ಇದ್ದೀನಿ.
ಹ್ಞೂ
ವರ್ಷಕ್ಕೊಂದು ಸಾರಿ ಗೊಬ್ಬರ ಹೊಲಕ್ಕೆ ಹೊಡೆದ್ಬಿಟ್ಟು ಒಂದು ಸಾರಿ 3 ಎಕರೆಗೆ, ಒಂದು ವರ್ಷಕ್ಕೆ 3 ಎಕರೆಗೆ ಹಾಕ್ತಾ ಇರ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದನ್ನು ಒಂದು ಸಾರಿ ಹಾಕಿದ್ರೆ ಅದು 3 ವರ್ಷ ತನಕ ಫಸಲು ಕೊಡ್ತಾ ಇರುತ್ತೆ.
ಹ್ಞೂ
ಗೊಬ್ಬರ ಅಷ್ಟೊಂದು ಪವರ್ ಇರ್ತದೆ ಅದು.
ಹ್ಞೂ
ದನ ಕೊಟ್ಟಿಗೆ ಗೊಬ್ಬರ ಎಲ್ಲ ಹಂಗೇನೆ.
ಹ್ಞೂ ಏನಾದರೂ ಸಾವಯವ ಕೃಷಿ ಏನಾದರೂ ಮಾಡ್ತಿದ್ದೀರಾ?
ನಾವೆಲ್ಲ ಸಾವಯವ ಕೃಷಿ ಸಹ, ಗೌರ್ಮೆಂಟ್ ಗೊಬ್ಬರ ಔಷಧಿ ಯಾವುದೂ ಮುಟ್ಸಲ್ಲ, ಎಲ್ಲ ಸಾವಯವ ಕೃಷಿಯಲ್ಲಿ ಬೆಳೆ ಪದ್ಧತಿಯಲ್ಲಿ ಮಾಡ್ತಾಯಿದ್ದೀವಿ.
ಓಹೋ, ಸಾವಯವ ಪದ್ಧತಿನಲ್ಲೇ ಮಾಡ್ತಾ ಇದ್ದೀರಿ. ಹ್ಞೂ ಹ್ಞೂ
ಅಡಿಕೆ ಗಿಡ ಇಟ್ಟು ಒಂದು 2 ವರ್ಷ ಆಯ್ತು ಸರ್.
ಹ್ಞೂ
ಇಟ್ಟಿದ್ದ ದಿನ ಎಲ್ಲ ಕ್ಲೀನ್ ಮಾಡಿಸಿದ್ದೆ ಹೊರತು ಅಲ್ಲಿಂದ ಇಲ್ಲಿವರೆಗೂ 2 ವರ್ಷದಿಂದ ಬೇಸಾಯನೇ ಮಾಡಿಸಿಲ್ಲ. ಅದು ಜೀರೋ ಕಲ್ಟಿವೇಷನ್ನು, ಎಲ್ಲ ಹುಲ್ಲು ಪಲ್ಯ ಎಲ್ಲ ಬೆಳ್ಕೊಂಬಿಟ್ಟು ಅದರಲ್ಲಿ ಇದಾಗ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಸುತ್ತರ್ಕೊಂಡು ಒಂದು 30 ತೆಂಗಿನ ಗಿಡ ಇದಾವೆ. ಆ ಗರಿ ಬಿದ್ದವೆಲ್ಲ ಸುಮ್ಮನೆ ಮಂಚ್ಲಿಂಗು ಸುಮ್ಮನೆ ಹಚ್ತಾ ಇದ್ದೀನಿ.
ಹ್ಞೂ
ಅವೆಲ್ಲ ಹೋದನೇ ವರ್ಷ ಹಚ್ತವು ಕೊಳೆತು ಗೊಬ್ಬರ ಆಗಿ ಈ ವರ್ಷ ಗೊಬ್ಬರ ಆಗುತ್ತೆ, ಈ ವರ್ಷ ಹಚ್ತಾವು ಮುಂದಿನ ವರ್ಷ ಗೊಬ್ಬರ ಆಗುತ್ತೆ. ಈ ಥರ ಹೊಲಕ್ಕೆ ತುಂಬ ಗೊಬ್ಬರ ಆಗ್ತಾ ಇರುತ್ತೆ ಸರ್.
ಹ್ಞೂ ಹ್ಞೂ ಅದನ್ನೆಲ್ಲೇ ಮರುಬಳಕೆ ಮಾಡ್ಕೊತಾ ಇದ್ದೀರಿ.
ಅದೇ ಅದಾಗೆ ಮರುಬಳಕೆ ಮಾಡ್ತಾರೆ.
ಈಗ ಪ್ರಾರಂಭದಲ್ಲೇ ಹೇಳಿದ್ರಿ ಈ ಜೇನು ಕೃಷಿಯನ್ನು ಮಾಡ್ತಾ ಇದ್ದೀರಿ ಅಂದ್ರೆ ಎಷ್ಟು ಪೆಟ್ಟಿಗೆಗಳಿದಾವೆ?
ಆ ಜೇನು ಕೃಷಿ ತರಬೇತಿಗೆ ಹೋದಾಗ 3 ದಿನ ತರಬೇತಿ ತೊಗೊಂಡ್ಮೇಲೆ ಆ ಜೇನು ಹೆಂಗೆ ಬೆಳಿಬೇಕು ಮತ್ತು ಹೆಂಗೆ ಇದು ಮಾಡಬೇಕು ಅಂತೇಳಿ ಹೇಳಿದ್ರು ಸರ್.
ಹ್ಞೂ
ಅವಾಗಿಂದ ನಮ್ಗೆ 5-5 ಪೆಟ್ಟಿಗೆ ಕೊಟ್ಟರು ಒಬ್ಬೊಬ್ಬರಿಗೆ.
ಹ್ಞೂ ಹ್ಞೂ
ಅವನು ತೊಗೊಂಬಂದ್ಬಿಟ್ಟು ನಮ್ಮ ಹೊಲದಲ್ಲಿ ಒಂದು 10-10 ಮೀಟ್ರಿಗೆ ಒಂದೊಂದು ಪೆಟ್ಟಿಗೆನೆ ಕುಂಡಿಸಿದ್ದೀನಿ.
ಅಂದರೆ ಕೃಷಿ ಜೊತೆಯಲ್ಲಿ ಅದು ಉಪಕಸಬಾಗಿ ಒಂಚೂರು ಲಾಭ ಕೊಡ್ತಾ ಇದೆ ನಿಮಗೆ.
ಲಾಭ ಬಹಳ ಅತ್ಯಮೂಲ್ಯ. ಯಾಕೆಂದರೆ ಜೇನಿಲ್ದಿದ್ರೆ ಯಾವ ಬೆಳೆನೂ ನಾವು 70% ಬೆಳೀಲಿಕ್ಕೆ ಆಗಲ್ಲ.
ಹ್ಞೂ ಅಂದರೆ ಜೇನುಹುಳುಗಳಿಂದ ಸಾಕಷ್ಟು ಅನುಕೂಲ ರೈತರಿಗಿದೆ ಅಂತೀರಿ.
ಅನುಕೂಲ ಇದೆ ಸರ್, ರೈತರಿಗೆ ಅನುಕೂಲ ಇದೆ.
ಹ್ಞೂ ಹ್ಞೂ ಆಗಲೇ ಹೇಳ್ತಾ ಇದ್ರಿ ಕೃಷಿ ಹೊಂಡ ಇದೆ ಅಂತಂತಂದರೆ ಎಷ್ಟು ಸುತ್ತಳತೆಯ ಕೃಷಿ ಹೊಂಡ ಇದೆ?
ಹಾಂ ಸರ್, ಅದು ಸಹ ಕೃಷಿ ಇಲಾಖೆಯವ್ರು ಕೊಟ್ಟಿದ್ದು ಸರ್. 40 ಅಡಿ ಅಗಲ, 60 ಅಡಿ ಉದ್ದ ಇದೆ.
ಹ್ಞೂ
ಆಳ ಒಂದು 8 ಅಡಿ ಆಳ ಇದೆ.
ಹ್ಞೂ
ಆಳವಾಗಿ ತೆಗೆಸಿಬಿಟ್ಟು ಒಳ್ಳೆ ಚೆನ್ನಾಗಿ ಕೃಷಿ ಹೊಂಡ ಹೊಡೆದೆ. ಆ ಕೃಷಿ ಹೊಂಡ ಹೊಡೆದಾಗ್ನಿಂದ ನಾನು 360 ದಿನವೂ ಯಾವಾಗಲೂ ನೀರಿರುತ್ತೆ ಸರ್.
ಹ್ಞೂ ಹ್ಞೂ
ಅಲ್ಲಿ ಪ್ರಾಣಿ ಪಕ್ಷಿಗಳಿಗೆ, ದನ ಕರುಗಳಿಗೆ ಎಲ್ಲಕ್ಕೂ ನೀರು ಪ್ರತಿದಿನ 360 ದಿನ ವರ್ಷದ ಕಾಲನೂ ನಮಗೆ ನೀರು ಸಿಗೋದ್ರಿಂದ ಒಳ್ಳೆಯ ಉತ್ತಮವಾದ ನೀರಿದೆ.
ಹ್ಞೂ ಹ್ಞೂ ಹ್ಞೂ
ಆ ನೀರಿಗೆ ನಾನು ಜೂನ್ ಜುಲೈನಲ್ಲಿ ನಾನು ಮೀನು ಮರಿ ಬಿಡ್ತೀನಿ ಸರ್. 2 ಸಾರಿ ಒಂದೊಂದು ಸಾರಿಗೆ 2-2 ಸಾವಿರ ಮೀನು ಮರಿ ಕೊಟ್ಟರು ಸರ್.
ಹ್ಞೂ
ಅವನು ತೊಗೊಂಬಂದು ಬಿಟ್ಟಿದ್ದೀನಿ. ಆರಾಮಾಗಿ 1.5 kg 2 kg ಹಂಗೆ ಮೀನು ನಾನು ಬೆಳೆದಿದ್ದೀನಿ ಸರ್.
ಇದ್ರ ಜೊತೆಗೆ ತಾವು ಹೇಳ್ತಿದ್ರಿ ಈ ಎರೆಹುಳುವಿನ ಘಟಕವನ್ನು ನಾವು ನಿರ್ಮಾಣ ಮಾಡ್ಕೊಂಡಿದ್ದೀವಿ ಅಂತಂದರೆ, ಈಗ ಹೊಸದಾಗಿ ಎರೆಹುಳು ಘಟಕನ ನಿರ್ಮಾಣ ಮಾಡ್ಕೊಳ್ಬೇಕಾದ್ರೆ ಏನೆಲ್ಲ ಸಿದ್ಧತೆಗಳು ಮಾಡ್ಕೊಳ್ಬೇಕು, ಹೇಗಿರಬೇಕು ಅಂತೀರಿ ತೊಟ್ಟಿಗಳು?
ಹಾಂ, ಹೊಸದಾಗಿ ಮೊನ್ನೆ ಕೃಷಿ ಇಲಾಖೆಯಲ್ಲಿ ಎರೆಹುಳು ಗೊಬ್ಬರ ತರಬೇತಿನೇ ಕೊಟ್ಟರು ಸರ್.
ಹ್ಞೂ ಹ್ಞೂ ಹ್ಞೂ
ಒಂದು ದಿನ ತರಬೇತಿ ಕೊಟ್ಟರು. ಅವ್ರು ಹೇಳಿದರು 4 ಅಡಿ ಅಗಲ, 10 ಅಡಿ ಉದ್ದ, 3 ಅಡಿ ಹೈಟ್ ಮಾಡಿಕೊಂಡು ಅದ್ರ ತುಂಬ ಸೆದಪ್ಲೆಲ್ಲ ನಮ್ಮ ವೇಸ್ಟ್ ತುಂಬಿಟ್ಟು ಅದನ್ನು ಚೆನ್ನಾಗಿ ನೀರು ಹಾಕ್ಬಿಟ್ಟು ಗಂಜಲು ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಇದಾದಮೇಲೆ ಒಂದು 15 ದಿನ ಬಿಟ್ಟ ಮೇಲೆ 1 kg ಹುಳ ಬಿಟ್ಬಿಟ್ರೆ ಅದು ಚೆನ್ನಾಗಿ ಮೇದ್ಕೊಂಡು ಅಲ್ಲೇ ಒಳ್ಳೆ ನಮಗೆ ಎರೆಹುಳು ಗೊಬ್ಬರ ಸಿಕ್ಬಿಡುತ್ತೆ ಸರ್.
ಹ್ಞೂ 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 ಹಾಗೆ ತಾವು ಹೇಳ್ತೀರಿ 2 ಎಕರೆ ನಾವು ನೆಲಗಡಲೆ ಶೇಂಗಾವನ್ನು ಬೆಳಿತೀವಿ ಅಂತಂತಂದರೆ, ಈಗ ಸುಧಾರಿತ ಬೇಸಾಯ ಪದ್ಧತಿನಲ್ಲಿ ನಾವು ಶೇಂಗಾವನ್ನು ಬೆಳೆಯೋದಾದರೆ ಹೇಗೆ ಮಾಡಿದ್ರೆ ಹೆಚ್ಚಿನ ಇಳುವರಿಯನ್ನು ಪಡಿಬಹುದು ಅಂತೀರಿ?
ಒಂದು ವರ್ಷ 2 ಬಾಳಿನ ಮಡಿಕೆ ಹೊಡೆದೆ ಸರ್, 2 ಎಕರೆನೆ.
ಹ್ಞೂ
2 ಬಾಳಿನ ಮಡಿಕೆ ಹೊಡೆದ್ಬಿಟ್ಟು ನಾನೇ ಮಾಡಿದೆ, ಎಲ್ಲ ಕ್ಲೀನಾಗಿ ಬೇಸಿಗೆನಲ್ಲಿ ಒಣಗಿಬಿಡ್ತು ಚೆನ್ನಾಗಿ.
ಹ್ಞೂ
ಚೆನ್ನಾಗಿ ಒಣಗಿದ ಮೇಲೆ ಅದಕ್ಕೊಂದು 3 ಲೋಡ್ ಗೊಬ್ಬರ ಹಾಕ್ಬಿಟ್ಟೆ, ದನವಿನ ಗೊಬ್ಬರನ ಎಲ್ಲ ಚೆಲ್ಲಿಸ್ಬಿಟ್ಟು ಎಲ್ಲ ಕ್ಲೀನಾಗಿ ಬಿತ್ತನೆ ಮಾಡಿದೆ.
ಹ್ಞೂ
ಆ ವರ್ಷ ಚೆನ್ನಾಗಿ ಒಂದೊಂದು ಗಿಡ ಕನಿಷ್ಠ ಅಂದರೆ 50 ಕಾಯಿ ಹಿಡ್ದಿತ್ತು ಸರ್.
ಹ್ಞೂ ಹ್ಞೂ ಓಹೋ. ಹ್ಞೂ
ಕೊನೆಗೆ ಕೀಳ್ಬೇಕಾದ್ರೆ ಮಳೆ ಇಲ್ದಾಗ ಅರಗಬೇಕಾದ್ರೆ ಭಾಳ ಕಷ್ಟ ಆಗಿ ನೆಲಕ್ಕೆ ಎಷ್ಟೋ ಹೋಗ್ತಿತ್ತು.
ಹ್ಞೂ
ಅಷ್ಟು ಉತ್ತಮವಾಗಿ ಒಳ್ಳೆ ಬೆಳೆ ಬರ್ತದೆ.
ಎಷ್ಟು ದಿವಸಗಳ ನಂತರ ಇದು ಕುಯ್ಲಿಗೆ ಬರುತ್ತೆ ಅಂತೀರಿ?
3 ತಿಂಗಳಾದಮೇಲೆ 4ನೇ ತಿಂಗಳಿಗೆ ಎಲ್ಲ ಕಟಾವಿಗೆ ಬಂದ್ಬಿಡ್ತದೆ ಸರ್.
ಕಟಾವಿಗೆ ಬರುತ್ತೆ.
ಹಾಂ ಸರ್.
ಇದರ ಮಾರಾಟ?
ಮಾರಾಟ ಎಲ್ಲ ತಗೊಂಡೋಗಿ ಇಲ್ಲಿ ದುರ್ಗ ಮಾರ್ಕೆಟ್ಗೆ ಹೋಗ್ತೀವಿ, ಹಿರಿಯೂರು ಮಾರ್ಕೆಟ್ಗೆ ಹೋಗ್ತೀವಿ.
ಹ್ಞೂ
ನಾವು ರೇಟ್ ಡೌನ್ ಇದ್ದರೆ ಮಾರಕ್ಕೆ ಹೋಗಲ್ಲ ಸಗಡಲಕಾಯಿನ.
ಹ್ಞೂ
ಹಂಗೆ ಇಟ್ಕೊಂಡ್ಬಿಟ್ಟು ಬಿತ್ತೋ ಟೈಮ್ನಲ್ಲಿ ಎಲ್ಲ ಸುಲಿದ್ಬಿಟ್ಟು ಬೀಜನ ರೆಡಿ ಮಾಡಿ ಜರಡಿಗೆ ಹಾಕಿ ಕ್ಲೀನಾಗಿ ಒಳ್ಳೆ ಬೀಜವನ್ನು ತೆಗೆದು ಸಿಕ್ಕಲೆಲ್ಲ ಕಡಿ ತೆಗೆದ್ಬಿಟ್ಟು ರೈತರಿಗೆಲ್ಲ ಮಾರಾಟ ಮಾಡ್ತೀವಿ ಸರ್ ಮನೆಯಲ್ಲಿ.
ಹ್ಞೂ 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 ಓಹೋ, ಈ ಬಿತ್ತನೆ ಬೀಜ ಥರ.
ಬಿತ್ತನೆ ಬೀಜಕ್ಕೆ ಮಾಡಿಬಿಡ್ತೀನಿ.
ಹಾಂ ಹಾಂ ಹ್ಞೂ ಸಂಗ್ರಹಣೆ ಮಾಡಿಕೊಂಡು ಬಿತ್ತನೆ ಬೀಜ ಮಾಡಿಬಿಡ್ತೀರಿ.
ರೇಟ್ ಇತ್ತು ಅಂದರೆ ಅವಾಗಲೇ ಮಾಡ್ತೀವಿ, ರೇಟ್ ಇಲ್ಲ ಅಂದರೆ ಈ ಥರ ಮಾಡ್ತೀವಿ ನಾವು, ಸಂಗ್ರಹಣೆ ಮಾಡ್ತೀವಿ, ಬಿತ್ತನೆ ಬೀಜ ಮಾಡ್ತೀವಿ ಸರ್.
ಅದರಿಂದ ಲಾಭ ಇನ್ನೂ ಹೆಚ್ಚಿರುತ್ತೆ.
ಏನೋ ಹೆಚ್ಚು ಲಾಭ ಇರುತ್ತೆ. ಅವು ಬರೀ ಕಡಲೆಕಾಯಿ ಮಾರಿದ್ರೆ ಒಂದು 20,000 ಬರ್ತಿತ್ತು, ಈಗ ಬೀಜ ಮಾರಿದ್ರೆ ಒಂದು 40,000 ರಿಂದ 50,000 ದುಡ್ಡು ಬರುತ್ತೆ ಸರ್.
ಹ್ಞೂ ಈಗ 2 ಎಕರೆ ಅಡಿಕೆ ಹಾಕಿದ್ದೀನಿ ಅಂತಂದರೆ ಈ ಹಿರಿಯೂರು ಸುತ್ತಮುತ್ತ ಅಡಿಕೆ ಸ್ವಲ್ಪ ಕಡಿಮೆ ಇತ್ತು 10 ವರ್ಷದ ಹಿಂದೆ.
ಹಾಂ,
ಇತ್ತೀಚೆಗೆ ಎಲ್ಲರೂ ಅಡಿಕೆನೇ ಸಾಮಾನ್ಯವಾಗಿ ಹಾಕ್ತಾ ಇದ್ದಾರೆ. ಏನು ಅಡಿಕೆ ಹಾಕಬೇಕು ಅಂತ ಯಾಕೆ ಅನ್ನಿಸ್ತು? ಯಾರು ನಿಮಗೆ ಪ್ರೇರಣೆ? ಹ್ಞೂ
ನಾನು ರಿಟೈರ್ಡ್ ಆಯಿತು, ಇನ್ನೇನು ಮನೆಗೆ ಏನು ಕೆಲಸ ಮಾಡೋಕ್ಕೆ ನನಗೆ ಕೆಲಸ ಮಾಡೋಕ್ಕೆ ಬೇಕು, ನನಗೆ ಓಡಾಡೋಕ್ಕೆ ಬೇಕು ಅಂತೇಳಿ ನಾನೇ ಮಾಡಿದೆ.
ಹ್ಞೂ ಹ್ಞೂ
ಅವಾಗ ಅಡಿಕೆ ಗಿಡನ 1 ಎಕರೆಗೆ ಇಟ್ಟೆ ಸರ್.
ಹ್ಞೂ
ಇಲ್ಲಿಗೆ 2 ವರ್ಷ ಆಯಿತು. ಅಡಿಕೆ ಗಿಡ ಇಡಬೇಕಾದ್ರೆ ಬೇಸಾಯ ಮಾಡಿದ್ದೆ, ಅಲ್ಲಿಂದ ಇಲ್ಲಿವರೆಗೂ ನಾವು ಬೇಸಾಯನೇ ಮಾಡಿಲ್ಲ.
ಹ್ಞೂ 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 ಹ್ಞೂ
ನಮ್ಮ ಹೊಲದಲ್ಲಿ ಎಲ್ಲನ ಕೈ ಇಟ್ಲಿ ಆರಾಮಾಗಿ ಗೊಬ್ಬರ ಸಿಗುತ್ತೆ ಇವತ್ತು.
ಹ್ಞೂ ಹ್ಞೂ ಹ್ಞೂ
ಇನ್ನು 2 ವರ್ಷ ಹೋದರೆ ನಾನು ಮಳೆಗಾಲದಲ್ಲಿ 2 ಸಾರಿ ನೀರು ಕಟ್ಟಿದ್ರೆ ಸಾಕು, 3 ತಿಂಗಳು ಅಷ್ಟೇ.
ಹ್ಞೂ ಭೂಮಿನೂ ಮೃದುವಾಗಿದೆ.
ಅಷ್ಟೇ. ಯಾಕಂದ್ರೆ ಒಂದು ಸಾರಿ ಮಳೆ ಬಂದ್ಬಿಟ್ರೆ 1 ತಿಂಗಳು ಅದರಲ್ಲಿ ಹಾರಲ್ಲ.
ಹ್ಞೂ
ಯಾಕೆ ಭೂಮಿ ಮಲ್ಚಿಂಗ್ ಆದಾಗ ಭೂಮಿಗೆ ಗಾಳಿ ಹೋದ್ರೆ ಮಾತ್ರ ಭೂಮಿ ಹಾರುತ್ತೆ.
ಹ್ಞೂ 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 ಅದಕ್ಕೆ ಹೊದಿಕೆ ಮಾಡಿಬಿಟ್ರೆ
ಯಾವಾಗಲೂ ತೇವಾಂಶ ಹಾಗೆ ಇರುತ್ತೆ. ಹೊದಿಕೆ ಮಾಡಿರ್ತೀವಿ. ಮತ್ತು ಎರೆಹುಳು ಬೇಕಾದಂಗೆ ರೈತ ಮಿತ್ರ ಹುಳುಗಳೆಲ್ಲ ನಮ್ಮ ಭೂಮಿಯಲ್ಲಿ ವಾಸ ಮಾಡ್ತಾ ಇರ್ತವೆ.
ಇದ್ರ ಜೊತೆಯಲ್ಲಿ ಬಹಳಷ್ಟು ನೀವು ಸಾಹಿತಿಗಳು ಅಂತ ಕೇಳಿದ್ವಿ, ಬರವಣಿಗೆ ಇದೆ ಅಂತಂತಂದರೆ, ಇದ್ರ ಜೊತೆಗೆ ಕೆಲವು ಕೃಷಿ ಪರಿಕರಗಳನ್ನು ಸಹ ವಸ್ತು ಸಂಗ್ರಹಣೆಯನ್ನು ಮಾಡಿದ್ದೀನಿ ಅಂತಂತಂದರೆ ಇದಕ್ಕೆ ಯಾರು ಪ್ರೇರಣೆ ಅಂತೀರಿ?
ನಮ್ಮ ತಂದೆಯವರು ಗಿಡಮೂಲಿಕೆಗೆ ಔಷಧಿ ಕೊಡ್ತಾಯಿದ್ರು, ಅದು ಕಾಮಲೆ ರೋಗಕ್ಕೆ ಔಷಧಿ ಕೊಡ್ತಾಯಿದ್ರು ಸರ್.
ಹ್ಞೂ ಹ್ಞೂ
ನಾನು ಪ್ರಜಾವಾಣಿ ಪೇಪರ್ ತರಿಸ್ತಿದ್ದೆ, ಅದರಲ್ಲಿ ಗಿಡಮೂಲಿಕೆ ಔಷಧಿದು ಒಂದು ಆರ್ಟಿಕಲ್ ಬರ್ತಾ ಇರೋದು.
ಹ್ಞೂ
ಆ ಆರ್ಟಿಕಲ್ ಕಟ್ ಮಾಡಿ ಒಂದು ಫೈಲ್ ಮಾಡಿದ್ದೀನಿ, ಇವತ್ತಿಗೂ ಆ ಫೈಲ್ ಇದೆ.
ಹ್ಞೂ
ಅದನ್ನು ನೋಡಿದ ಮೇಲೆ ನೀನು ಇದೊಂದೇ ಯಾಕೆ ಮಾಡ್ತೀಯಾ, ಈ ಸಿಲೆಬಸ್ಸು ಅವು ಇವು ಮಾಡು ಅಂತೇಳಿ ಎಲ್ಲ ಇದು ಮಾಡಿದರು. ಆ ಪ್ರೇರೇಪಣೆಯಿಂದ ನಾನು 30 ವರ್ಷಗಳ ಕಾಲ ಸಿಲೆಬಸ್ ಮಾಡ್ತಾ ಬಂದೆ, ನಾಣ್ಯಗಳ ಸಂಗ್ರಹ ಮಾಡ್ತಾ ಬಂದೆ, ಹಳೆಯ ಜಾನಪದ ಥಿಂಗ್ಸ್ಗಳ ಸಂಗ್ರಹ ಮಾಡ್ತಾ ಬಂದೆ.
ಹ್ಞೂ ಹ್ಞೂ
ಏನೋ ಒಂದು ನಾನು ಕ್ಯೂರಿಯಾಸಿಟಿಯಿಂದ ಅವನ್ನೆಲ್ಲ ಮಾಡಿದರೆ ಒಂದು ಹಿಂದಿನ ಪೀಳಿಗೆಗೆ ಇವ ನೋಡಿರ್ತಾರೆ, ಮುಂದಿನ ಪೀಳಿಗೆ ಯಾರೂ ನೋಡಿರಲ್ಲ. ಇದು ಹೊಸ ವಸ್ತುವಾಗಿ ಅವ್ರಿಗೆ ಏನೋ ಒಂದು ಆಶ್ಚರ್ಯಕರವಾದ ಒಂದು ವಸ್ತು ಸಿಗುತ್ತಲ್ಲ ನೋಡಲಿಕ್ಕೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತೇವೆ ಸರ್.
ಹ್ಞೂ
ಈಗಿನ ಮಕ್ಕಳು ಬಂದಾಗ 1 ಪೈಸಾ, 2 ಪೈಸಾ, 3 ಪೈಸಾ, 5 ಪೈಸಾ ಅವ್ರಿಗೇನೂ ಗೊತ್ತಿಲ್ಲ.
ಹ್ಞೂ
ಅವ್ರಿಗೆಲ್ಲ ಗೊತ್ತಿರೋದು ಯಾವುದು? 50 ಪೈಸಾ ಗೊತ್ತಿರುತ್ತೆ, 1 ರೂಪಾಯಿ ಗೊತ್ತಿರುತ್ತೆ, 2 ರೂಪಾಯಿ ಗೊತ್ತಿರುತ್ತೆ, 5 ರೂಪಾಯಿ, 10 ರೂಪಾಯಿ ಇವೆಲ್ಲ ಈಗ ಚಲಾವಣೆಯಲ್ಲಿ ಇರ್ತಕ್ಕಂಥವು, ಅವು ಮಾತ್ರ ಗೊತ್ತಿರ್ತವೆ.
ಹ್ಞೂ
1 ಪೈಸೆ, 2 ಪೈಸಾ, 3 ಪೈಸಾ ಅವ್ರಿಗೇನು ಗೊತ್ತೇ ಇರಲ್ಲ.
ಹ್ಞೂ
ಆಮೇಲೆ ವಿದೇಶಿ ನಾಣ್ಯಗಳು ಯಾವುವು ಅಂತಲೇ ಗೊತ್ತಿರಲ್ಲ.
ಹ್ಞೂ
ಡಾಲರು, ಎನ್ನು ಇವೆಲ್ಲ ಒಳ್ಳೊಳ್ಳೆ ವಿದೇಶಿ ನಾಣ್ಯಗಳಿದ್ದಾವೆ. 180 ದೇಶದ 84 ದೇಶದ ನೋಟ್ಗಳಿದ್ದಾವೆ, 200 ದೇಶದ ಕಾಯಿನ್ಸ್ ಇದೆ.
ಹ್ಞೂ ಹ್ಞೂ
ಬ್ರಿಟಿಷರು ನಮ್ಮನ್ನು 200 ವರ್ಷ ಆಳಿದರು. ಆಣೆ, ತೂತುಬಟ್ಟು, ಅರ್ಧ ಆಣೆ, ಎರಡಾಣೆ, ಮುಕ್ಕಾಲಾಣೆ ಇವೆಲ್ಲ ಒಂದು ಫೈಲ್ ಇದೆ ಸರ್.
ಹ್ಞೂ
ಆಮೇಲೆ ನೆಕ್ಸ್ಟು ರಾಜರ ಕಾಲದ ನಾಣ್ಯ, ಔರಂಗಜೇಬು, ಅಕ್ಬರು ಇವ್ರ ಕಾಲದ ರಾಜರ ಕಾಲದ ನಾಣ್ಯಗಳದ್ದು ಒಂದು ಫೈಲ್ ಇದೆ.
ಹ್ಞೂ
ಒಟ್ಟು ನಾಣ್ಯದ್ದೇ ಒಂದು ಫೈಲ್ ಇದೆ. ನಮ್ಮ ದೇಶೀಯ ನಾಣ್ಯಗಳು ಒಂದು ಆಣೆಯಿಂದ ಹಿಡಿದು ಆಲ್ರೆಡಿ ಈಗ ಚಲಾವಣೆಯಲ್ಲಿ ಬಿಟ್ಟಿರ್ತಕ್ಕಂಥ 20 ರೂಪಾಯಿ ಕಾಯಿನ್ಸ್ವರೆಗೂ ನಾಣ್ಯ ಸಂಗ್ರಹ ಇದೆ.
ಹ್ಞೂ ಹ್ಞೂ
ಆಮೇಲೆ ಒಂದು ಬೆಳ್ಳಿ ನಾಣ್ಯಗಳು, ಒಂದು 3 ಬೆಳ್ಳಿ ನಾಣ್ಯ ಇದೆ, ಒಂದು ಗೋಲ್ಡ್ ಕಾಯಿನ್ಸ್ ಇದೆ.
ಹ್ಞೂ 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 ಈ ಇಳೆ ವಯಸ್ಸಿನಲ್ಲಿ ಇಷ್ಟೆಲ್ಲ ಸಂಗ್ರಹಣೆ ಮಾಡಿ ವಸ್ತು ಪ್ರದರ್ಶನನ ಮನೆಯಲ್ಲೇ ಮಾಡ್ಕೊಂಡಿದ್ದೀರಿ, ಜೊತೆಗೆ ಕೃಷಿನೂ ಮಾಡ್ತಾ ಇದ್ದೀರಿ.
ಇಷ್ಟೆಲ್ಲ ಸಂಗ್ರಹ ಮಾಡಿದ್ದೀನಿ ಸರ್. ಹಾಂ,
ಸಾಕಷ್ಟು ತರಬೇತಿ ಕಾರ್ಯಕ್ರಮಗಳಲ್ಲಿ ಹೋಗಿ ಹತ್ತಾರು ಜನ ಕೃಷಿಕರಿಗೆ ತಮ್ಮ ಅನುಭವವನ್ನು ಹಂಚ್ಕೊಳ್ತಾ ಇದ್ದೀರಿ. ಸಾಕಷ್ಟು ಪ್ರಶಸ್ತಿಗಳು ಸಹ ನಿಮಗೆ ಬಂದಿದ್ದಾವೆ. ಹೀಗೆ ನಿಮ್ಮ ಬದುಕು ನಿರಂತರವಾಗಿ ಸಾಗಲಿ ಕೃಷ್ಣಪ್ಪವರೇ. ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉಪಯುಕ್ತವಾದಂತಹ ಮಾಹಿತಿ ಜೊತೆಗೆ ತಮ್ಮ ಕೃಷಿಯ ಅನುಭವಗಳನ್ನು ಹಂಚ್ಕೊಂಡ್ರಿ. ಹಾಗಾಗಿ ನಮ್ಮ ವೀಕ್ಷಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ನಮಸ್ತೆ ಸರ್.
ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಪ್ರಾಯೋಜಿಸುತ್ತಿರುವ ನೇರ ಫೋನ್ ಇನ್ ಕಾರ್ಯಕ್ರಮ ಇದೇ ಸೋಮವಾರ ರಾತ್ರಿ 7:30ಕ್ಕೆ. ವಿಷಯ: ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ 2025ನೇ ಸಾಲಿನಲ್ಲಿ ನಡೆಸುತ್ತಿರುವ ಯುಜಿಸಿಇಟಿ ಯುಜಿ ನೀಟ್ ಸಮಾಲೋಚನೆ. ಈ ಕುರಿತಾದ ವಿಶೇಷ.